ಬಾಗಲಕೋಟಲ್ಲಿ ಇಲ್ಲಿ LIC office ರೀ, ಆಫೀಸ್ ಅದು ಏರಿಯಾನೇ LIC ಅಂತಾರೆ.
ಓಹೋ, ಓಕೆ.
ಬಾಗಲಕೋಟಲ್ಲಿ Navanagar circle, LIC office circle sir.
ಮತ್ತಿನ್ನೇನು sir, ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಧರ್ಮವಾಗಿ ನಡ್ಕೋಬೇಕಾದಂಥ ಸಂಸ್ಥೆ ಈ ಥರ ಅಧರ್ಮ ಮಾಡಬೇಕಾ ಸರ್? ಹೇಳಿ ಸರ್.
ಈಗ ಅವರನ್ನೇ ಕೇಳಿದ್ರೆ ಅವ್ರು ಹೇಳ್ತಾರೆ ಸರ್, ಇಲ್ಲ ಅದು ಅವ್ರದ್ದಲ್ಲ ನಮ್ಮದು ಇದು ಅಂತ. ನಿಮ್ಮದಾದರೆ ನಿಮ್ಮ ಲೋಗೋ ಸಪ್ರೇಟ್ ಹಾಕ್ಕೊಳ್ಳಿ, ಅವ್ರದ್ದು LIC logo ಯಾಕೆ ಹಾಕಿದ್ರಿ ನೀವು ಅಂತ ಕೇಳಿದೆ ನಾನು.
ಯಾಕೆ ಹಾಕೊಂಡಿದ್ದೀರಾ? ಅದನ್ನ ಹಾಕೊಂಡು ಯಾಕೆ ನೀವು ಯಾಮರ್ಸ್ತಾ ಇದ್ದೀರಾ ಎಲ್ಲರೂ?
ಯಾಮಾರಿಸ್ತಾ ಇದ್ರೆ ಜನರಿಗೆ ಅಂತ ಕೇಳಿದೆ ನಾನು.
ಹಂಗಾರೆ ನಾನು ಲೋಗೋ ಹಾಕೊಂಡು ಯಾವ್ದೊಂದು ಚೀಟಿನ ಪ್ರಿಂಟ್ ಮಾಡ್ಕೊಂಬಂದು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಬಿಡ್ಲಾ?
ನಿಮ್ಮ ಯಾರು ಸರ್?
ನೀವು ಏನೇನು ಕೇಳ್ತಾ ಇದ್ದೀರಾ ಡಾಕ್ಯುಮೆಂಟ್ ಅವ್ರ ಹತ್ರ?
ನಾವು ಕೇಳಿದ್ ಸರ, ಬ್ಯಾಂಕ್ ನೀವು ಕೊಟ್ಟಿದ್ದು ಲೋನು ನೀವು ಕೊಟ್ಟಿದ್ದೀರಾ ಇಲ್ಲ ಬ್ಯಾಂಕ್ ಕೊಟ್ಟಿದೆಯಾ ಇಷ್ಟೇ ಕೇಳಿದ್ದು.
ಹ್ಞೂ ಹ್ಞೂ ಓಕೆ.
ಬ್ಯಾಂಕ್ ಕೊಟ್ಟಿದೆ. ಹಾಗಾದರೆ ಬ್ಯಾಂಕ್ಲಿಂದ ನೀವು ನಮಗೆ ಒಂದು ಸೇವಿಂಗ್ಸ್ ಅಕೌಂಟ್ ಸಪ್ರೇಟ್ ಬುಕ್ ಬೇಕು.
ಹಾಂ, ಕೊಡಿ.
ಹಾಂ,
ನೀವು ನಿಮಗೆ ಗೊತ್ತಿಲ್ವಲ್ಲ ಸರ್, ಯಾವ ಪೇಪರಿಗೆ ನೀವು ಸೈನ್ ಹಾಕಿದ್ರಿ, ಯಾವ ಪೇಪರ್ ಸೈನ್ ಮೇಲೆ ಇಟ್ಕೊಂಡು ಇವರು ಬ್ಯಾಂಕಿಗೂ ಅವರೇ ಸಂಬಂಧ ಮಾಡಿಕೊಂಡು ನಿಮ್ಮನ್ನ ಅವಾಯ್ಡ್ ಮಾಡಿದ್ದಾರೆ ಅನ್ನೋದು ಬೇಕಲ್ವಾ ಸರ್?
ಯಾವುದೂ ಇಲ್ಲ ಸರ್, ಪ್ರತ್ಯಕ್ಷ.
ಇಷ್ಟೊಂದು ಸುಲಿಗೆನಾ?
ಹಾಂ, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಸರ್, ಅವ್ರ ಹತ್ರ ಯಾವುದೂ ಇಲ್ಲ, ಎಲ್ಲ ಇವರೇ ನುಂಗಿ ನೀರು ಕುಡಿತಾ ಇರೋದು ದುಡ್ಡು.
ಹಾಗಾದರೆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ತಿರೋದು ಯಾರು ಸರ್? ಇವರೇ ತಾನೇ.
ಹಾಂ, ತಮ್ಮಷ್ಟಕ್ಕೆ ತಾವೇ ಮಾಡ್ಕೊಳ್ತಾ ಇದ್ದಾರೆ ಬೇರೆಯವರು.
ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿದ್ರೆ ನಾವು ಹಾಳು ಮಾಡ್ತೀವಂತೆ.
ಹಾಂ, wrightnews ಸರ್?
ಹೌದು,
ಹಾಂ, ಇದೇ SKDRDP ಅವರು ಇವತ್ತು ಬೆಳಿಗ್ಗೆ ಬಂದಿದ್ದರು ಸರ.
ಓಕೆ,
ಅವರಿಗೆ ಮೊನ್ನೆ ಈಗ 5 ವಾರದಿಂದ ನಾನು ಹಣ ಹಾಕಿ ಕಟ್ಟಿರಲಿಲ್ಲ ಅವರಿಗೆ.
ಸರಿ ಸರ್.
ಅದಕ್ಕೆ ಅವ್ರಿಗೆ ಹೇಳಿದೆ ನಾನು, ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಕ್ಲಿಯರಿಟಿ ಕೊಡಿ, ಪಾಸ್ಬುಕ್ ಕೊಡಿ ಬ್ಯಾಂಕಿದು.
ಹಾಂ,
ನೀವು ಯಾವ ಬ್ಯಾಂಕಿಂದ ಲೋನು ತೆಗೆದು ಕೊಟ್ಟಿದ್ದೀರಲ್ಲ ಆ ಬ್ಯಾಂಕಿಂದ ನನಗೆ ಕೊಡಿ, ಎಲ್ಲ ಡಾಕ್ಯುಮೆಂಟ್ಸ್ ಕೊಡಿ. ಮತ್ತು LIC bond ಒಂದಿದೆಯಲ್ಲ,
ಸರಿ.
LIC bond LIC ಆಫೀಸ್ನಲ್ಲೇ ಓಪನ್ ಆಗೋದಿಲ್ಲ, ಅದನ್ನು ಉಪ್ಪಿಟ್ಟು ಹಾಕೋ ತಿನ್ನಿರಿ ಅಂತ ಹೇಳ್ತಾ ಇದ್ದಾರೆ ಅವರು LIC ಆಫೀಸ್ನಾಗ.
ಹಾಂ,
ಮತ್ತು ಈ ಥರ ಎಲ್ಲ ನೀವು ಗೋಲ್ಮಾಲ್ ಯಾಕೆ ಮಾಡ್ತೀರಿ ನೀವು, ಇವೆಲ್ಲ ಕ್ಲಿಯರಿಟಿ ಬೇಕು ನಮಗೆ ಅಂತ ಹೇಳಿದೆ ನಾನು.
ಸರಿ.
ಅವ್ರು ಹೇಳ್ತಾರೆ LIC ಅದು ಅವರು LIC ಆಫೀಸಿಗೆ ಸಂಬಂಧ ಇಲ್ಲ, ನಮಗೆ SKDRDPದು ಅದು LIC ಅದು ಅಲ್ಲಿ.
ಅರೆ, ಮತ್ತೆ ಹಾಗಾದರೆ LIC ಅಂತ ಅವ್ರ ಚೀಟಿ ಮೇಲೆ ಯಾಕೆ ಹಾಕೊಂಡಿದ್ದಾರೆ?
ಹಾಂ ಸರ್, ಅದೇ ಹೇಳಿದೆ ಸರ್ ನಾನು ಅವ್ರಿಗೆ, ನೀವು LICಯನ್ನು ನಿಮ್ಮ SKDRDPದು ಅಂತ ಹೇಳ್ತೀರಲ್ಲ, ಓಕೆ, ನಿಮ್ಮಲ್ಲೇ ಕಟ್ತೀವಿ ನಾವು, ಪ್ರಾಬ್ಲಮ್ ಏನಿಲ್ಲ ನಮಗೆ.
ಹಾಂ, ಹ್ಞೂ ಹ್ಞೂ ತೋರಿಸಿ ಅದು.
ಆದರೆ LIC ಲೋಗೋನ ನೀವು ಯಾರು ಯೂಸ್ ಮಾಡಲಿಕ್ಕೆ? ಅದನ್ನು ನಿಮ್ಮದೇ SKD ಆಫೀಸಿದು ಸಪ್ರೇಟಾಗಿ ಲೋಗೋ ರೆಡಿ ಮಾಡಬೇಕಿತ್ತು.
ಹ್ಞೂ, ಕರೆಕ್ಟ್. ಇವ್ರದ್ದೇನು LIC ಕಂಪನಿನಾ?
ನಿಮ್ಮ 15 ವರ್ಷ
ಇವ್ರದ್ದೇನು LIC ಕಂಪ್ನಿನಾ ಇವ್ರದ್ದು? ಇನ್ಶೂರೆನ್ಸ್ ಕಂಪ್ನಿ.
ಅಲ್ಲಲ್ಲ ಸರ್, ಅದನ್ನೇ ಕೇಳಿದೆ ನಾನು, ಅದನ್ನೇ ಕೇಳಿದೆ ಸರ.
ಹಾಂ ಹಾಂ
ಹೌದು, ನಿಮ್ಮ ಹತ್ರ LIC ಮಾಡಿಸುವಷ್ಟು ಕೆಪಾಸಿಟಿ ಇದೆ ಅಂತಂದರೆ ನೀವು ಹಾಗಾದರೆ RBI licence ಇರ್ಬೇಕು ನಿಮ್ಮ ಹತ್ರ ಅಂತ ಕೇಳಿದೆ ನಾನು.
ಹಾಂ
ಇಲ್ಲ ಇಲ್ಲ, ನಾವು LIC ಮಾಡಿಸಿದ್ವಿ ಅಂದ್ರೆ ನಾವು RBI licence guidelines ಎಲ್ಲ ನಮ್ಮ ಹತ್ರ ಇರ್ತದಂತ. ಅದು ಇರ್ತದೋ ಉಂಟೋ ಅಥವಾ ಏನಿದೆ ಗೊತ್ತಿಲ್ಲ, ಆದರೆ ನಮಗೆ RBI licence ಬೇಕು. ನೀವು LIC ಮಾಡೋದಾದರೆ RBI licence ಬೇಕು.
ಹಾಂ.
ಇಲ್ಲದಿದ್ದರೆ ನೀವು LICಯನ್ನು ಬೇರೆ ಯಾವ ಇನ್ಶೂರೆನ್ಸ್ ಆಫೀಸಿಗೆ ಟೈಅಪ್ ಮಾಡ್ಕೊಂಡಿದ್ದೀರಲ್ಲ, ಅದ್ರದ್ದು ಯಾವುದಾದ್ರೂ ಒಂದು ಕ್ಲಿಯರೆನ್ಸ್ ಲೆಟ್ರ್ ಬೇಕು ನನಗೆ.
ಹೌದು, ಕರೆಕ್ಟ್ ಆಗಿದ್ರಲ್ಲ.
ಅದು ಯಾವುದೇ ಇಲ್ಲ LIC ಮಾಡಲಿಕ್ಕೆ ನೀವು ಯಾರು ನಮ್ಮ ಹತ್ರ ಕೇಳಲಿಕ್ಕೆ?
ಹಾಂ.
ಅದೆಲ್ಲ ನೀವು ಕೇಳಬಾರ್ದು, ಅದನ್ನೆಲ್ಲ ನೀವು ಮಾಡಬಾರ್ದು. ನಮ್ಮ ಪರ್ಮಿಷನ್ ಇಲ್ಲದೆ ನೀವು ಮಾಡಬಾರ್ದು. ಮಾಡಿದ್ರೆ ಅವ್ರು ಎಲ್ಲರೂ ಅನ್ಪಡಿದ್ದಾರೆ. ಎಲ್ಲರೂ ಇಲ್ಲಿ ನಮ್ಮ ಗ್ರೂಪ್ನಲ್ಲಿ ಇರೋರು 10 ಜನ ಕೂಡ ಅನ್ಪಡೆ ಸರ್, ಯಾರೂ ಓದಲಿಲ್ಲ.
ಹ್ಞೂ.
ಅದಕ್ಕೆ ನಾನು ಎಲ್ಲ ಅದು ಕೇಳಿದೆ, ಎಲ್ಲ ಈ CC ಅಕೌಂಟಿಗೆ ಅದೆಲ್ಲ ಡಾಕ್ಯುಮೆಂಟ್ ಸಿಗುವುದಿಲ್ಲ ಅಂತ ಹೇಳಿದರು. ನಾನು ಹೇಳಿದೆ, ಮೊದಲು ಈಗ ಒಂದು 2016ರಲ್ಲಿ ಇದು ನೋಟ್ ಬ್ಯಾನ್ ಆಯ್ತಲ್ಲ ಸರ್, ಅವಾಗ ಒಂದು CC account ಇತ್ತು ನಮ್ಮದು ಗ್ರೂಪ್ ಇದು.
ಹಾಂ. ಹ್ಞೂ.
ಅದು ಯಾವ ಬ್ಯಾಂಕಲ್ಲಿ? HDFCಯಲ್ಲಿ.
ಹ್ಞೂ.
ಅದು ಅವರು ಪ್ರತಿಯೊಬ್ಬರಿಗೂ ಒಂದೊಂದು ಸೇವಿಂಗ್ಸ್ ಅಕೌಂಟದ್ದು ಪಾಸ್ಬುಕ್ಕು ಮತ್ತು ಒಂದು ಚೆಕ್ ಆ್ಯಂಡ್ ಗ್ರೂಪ್ ಥ್ರೂಲಿಂದ ಗ್ರೂಪ್ ವತಿಯಿಂದ ಒಂದು ಚೆಕ್ ಮತ್ತು ಒಂದು ಪಾಸ್ಬುಕ್ ಕೊಟ್ಟಿದ್ರು ಅವರು.
ಹ್ಞೂ. ಹ್ಞೂ. ಹಾಂ, ಅವಾಗ ಕೊಡ್ತಿದ್ರಾ?
ಹಾಂ, ಕೊಟ್ಟಿದ್ರು ಸರ್ ಅವರು.
ಓಕೆ.
ಅದು ಅವ್ರೇನು ಅದನ್ನು ನಾವೇನು ಮಾಡ್ತಿದ್ವಿ, ಲೋನ್ ತಗೊಂಡು ತಿಂಗಳು ತಿಂಗಳು ಎಲ್ಲ ಕಲೆಕ್ಷನ್ ಮಾಡಿ ನಾವೇ ಪ್ರತಿ ತಿಂಗಳು ಒಬ್ಬೊಬ್ರು ಹೋಗಿ ಕಟ್ಟಿ ಬರ್ತಿದ್ದೆವು.
ಹ್ಞೂ. ಹ್ಞೂ. ಹಾಂ, ಓಕೆ, ಅದು ಒಳ್ಳೇದಲ್ವಾ ಆ ಥರ ಎಲ್ಲ.
ಹಾಂ, ಅದು ಅಲ್ಲ ಸರ್, ಅದು CC account ಅಲ್ಲ,
ಹಾಂ. ಹಾಂ,
ಅದು CC account.
ಅವಾಗ ನೀವೇ ನೋಡ್ಬೋದಾಗಿತ್ತು, ಬ್ಯಾಂಕ್ ಅಕೌಂಟು ಎಲ್ಲ ಚೆನ್ನಾಗಿತ್ತಲ್ವ ಅವಾಗ?
ಅದೇ ಸರ್, ಇದು ನೋಟ್ ಬ್ಯಾನ್ ಆಗಿಬಿಡ್ತಲ್ಲ, ಇವರೆಲ್ಲ ಜನ ಏನು ಮಾಡಿಬಿಟ್ರು, ನಮ್ಮ ಜನ ಎಲ್ಲ ಸೇರಿ ಅವರಿಗೆ ಸ್ವಲ್ಪ ದಬ್ಬಾಳಿಕೆ ಎಲ್ಲ ಹಾಕ್ಬಿಟ್ರು, ದುಡ್ಡು ಇಲ್ಲದಕ್ಕೆ ದಬ್ಬಾಳಿಕೆ ಎಲ್ಲ ಹಾಕ್ಬಿಟ್ರು ಅವರಿಗೆ, HDFC ಅವರಿಗೆ.
ಹಾಂ. ಹಾಂ. ಹಾಂ.
ಹಾಗಾಗಿ ಅದು ಬಂದಾಗಿ ಹೋಯ್ತು.
ಹಾಂ. ಹಾಂ.
ಇಲ್ಲದಿದ್ದರೆ ಅವ್ರು ಕಂಟಿನ್ಯೂ ಲೋನ್ ಕೊಡ್ತಿದ್ರು, ಅದು ಕಂಟಿನ್ಯೂ ಚೆನ್ನಾಗೇ ಇತ್ತು ಅದು.
ಚೆನ್ನಾಗೇ ಇತ್ತು.
ಇದು ಇಂಟ್ರೆಸ್ಟ್ ಕೂಡ ಎಲ್ಲ ಕಡಿಮೆ ಇತ್ತು ಸರ.
ಹ್ಞೂ. Super super. ಯಾವಾಗ ಇವರು ಕೈಯಲ್ಲಿ ಕ್ಯಾಶ್ ಇಸ್ಕೊಳಕ್ಕೆ ಶುರು ಮಾಡಿದ್ರು ಅವಾಗ ಈ ಥರ ಕೆಟ್ಟ ಕೆಲಸ ಶುರುವಾಗೋಯ್ತು ಅಲ್ವಾ?
ಹಾಂ, ಶುರುವಾಗಿ ಆಯ್ತು ಸರ್. ಇದು ಏನು ನೋಟ್ ಬ್ಯಾನ್ ಆಯಿತು.
ಮೊದಲು ಚೆನ್ನಾಗೇ ಇತ್ತಾ ಇದು?
ಯಾವ ಸರ?
ಮೊದಲು ಚೆನ್ನಾಗಿತ್ತಾ ಇದು ಧರ್ಮಸ್ಥಳ ಸಂಘ ಈ ಥರ?
ಸರ್, ಅದು ಹೇಗೆ ನಾವು ಚೆನ್ನಾಗಿತ್ತು ಅಂತ ಹೇಳ್ಬೇಕು ಹೇಳಿ ನೋಡೋಣ. ಫಸ್ಟಿಗಿಂದನೇ ಇವರು ಸ್ಟಾರ್ಟಿಂಗು 20 ರೂಪಾಯಿ 20 ರೂಪಾಯಿ ಕಟ್ಟಿಸ್ಕೊಳ್ತಾರೆ.
ಹ್ಞೂ.
ಅದು ನಮಗೇನು 20 ರೂಪಾಯಿ ಅಲ್ಲ, ಅದು ನಮಗೆ ಉಳಿತಾಯ ಆಗ್ತದೆ ಬಿಡು, ಇರಲಿ ಒಳ್ಳೇದು ಅಂತ ನಾವು ಕಟ್ಟಿದ್ರು ಮೊದಲು ಎಲ್ಲರೂ ಹೆಣ್ಮಕ್ಳೆಲ್ಲ ಕಟ್ಟಿದ್ರು.
ಹ್ಞೂ. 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 ಹ್ಞೂ.
ಆಮೇಲೆ ಅದು 20 ರೂಪಾಯಿ ಹೋಗಿ 20,000ವರೆಗೆ ಆಯ್ತು ಈಗ ಒಬ್ಬೊಬ್ರದ್ದು.
ಹಾಂ. ಹಾಂ.
ಹಾಗಾದರೆ ಅದರ ಇಂಟ್ರೆಸ್ಟ್ ಎಲ್ಲಿ ಹೋಯಿತು
ಹಾಂ, ಕರೆಕ್ಟು. ಆದರೆ ಇಂಟ್ರೆಸ್ಟ್ ಎಲ್ಲೋಯ್ತು?
ಈಗ?
ಎಲ್ಲಿ ಹಾಕಿದ್ದಾರೆ ಅದನ್ನು?
ಹಾಂ, ಈಗ ಅದನ್ನೇ ಕೇಳಿ ಸರ್ ನಾನು ಅವ್ರ ಹತ್ರ.
ಹಾಂ.
ನೀವು ಲೋನ್ ಕೊಟ್ಟಿದ್ರಂದರೆ ಈ ಸೇವಿಂಗ್ಸ್ ಇದ್ರ ಥ್ರೂಲಿಂದನೇ ಕೊಟ್ಟಿದ್ದಾರಂತೆ. ಹಾಗಾದ್ರೆ ನಾನು ಲೋನಿಗೆ ಇಂಟ್ರೆಸ್ಟ್ ಕಟ್ಟಲ್ಲ,
ಹಾಂ.
ನಾನು ಲೋನಿಗೆ ಇಂಟ್ರೆಸ್ಟ್ ಕಟ್ಟಲ್ಲ.
ಹಾಂ.
ನಾನು ನಿಮ್ಗೆ ಲೋನ್ ಎಷ್ಟು ಕೊಟ್ಟಿದ್ರೆ ಅಷ್ಟು ನಾನು ಕಟ್ತೇನೆ.
ಹಾಂ. ಹಾಂ. ಹಾಂ.
ಇಲ್ಲದಿದ್ದರೆ ನಾನು ಸೇವಿಂಗ್ಸ್ ಅಕೌಂಟು ಮತ್ತು ಪಾಸ್ಬುಕ್ ಎಲ್ಲ ಡಿಕ್ಲೇರ್ ಆಗಿ ಕೊಡಿ, ನಾನು ಬ್ಯಾಂಕಲ್ಲಿ ಕಟ್ತೀನಿ. ನಿಮ್ಮ ಹತ್ರ ಯಾವುದು ಎವಿಡೆನ್ಸ್ ಇಲ್ಲ, ಯಾವುದು ಪ್ರೂಫ್ ಸಿಕ್ಕಲ್ಲ ಅಂದರೆ ಕೋರ್ಟ್ಲಿಂದ ನೋಟಿಸ್ ಕಳಿಸಿ ಅಂತ ಹೇಳಿದೆ.
ಹ್ಞೂ. ಕರೆಕ್ಟ್ ಬಿಡಿ. ಹೌದು, ಎಲ್ಲ ಕಾನೂನಲ್ಲಿ ಇರಬೇಕಲ್ವಾ?
ನೋಟಿಸ್ ಕಳಿಸಿ.
ಈಗ ಧರ್ಮಸ್ಥಳ ಸಂಘದಲ್ಲಿ ಕೆಟ್ಟ ಹೆಸರು ಯಾಕೆ ಬರಬೇಕು?
ಹಾಂ
ಲೆಕ್ಕ ಕೊಟ್ಬಿಟ್ರೆ ಮುಗಿದೋಯ್ತಲ್ಲ, ಯಾರು ಮಾತಾಡಲ್ವಲ್ಲ.
ಹಾಂ, ಅದೇ ಹೇಳ್ದೆ, ಅದೇ ಹೇಳಿದ್ರು ಸರ್ ಅವರು. ಅವ್ರು ಏನು ಹೇಳಿದ್ರು, ಒಬ್ಬರು ಯಾರೋ ಒಬ್ಬರು ಹೆಚ್ಚು ನೀವು ಯೂಟ್ಯೂಬರ್ ಎಲ್ಲ ಇದು ಮಾಡ್ತಾ ಇದ್ದಾರೆ, ನಮ್ಮ ಸಂಘಕ್ಕೆಲ್ಲ ಹೆಸರು ಹಾಳು ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರು.
ಹ್ಞೂ. ಹ್ಞೂ.
ನಾ ಹೇಳಿದೆ ಅವ್ರಿಗೆ, ನಾನೊಬ್ಬ ಸ್ವತಂತ್ರ ಭಾರತದ ಪ್ರಜೆ, ನನಗೆ ಪ್ರತಿಯೊಂದು ತಿಳ್ಕೊಳ್ಳುವಷ್ಟು ಕೆಪಾಸಿಟಿ ಇದೆ, ಕೇಳೋ ಕೆಪಾಸಿಟಿ ಕೂಡ ಇದೆ.
ಹ್ಞೂ. ಹಾಂ. ಹ್ಞೂ.
ಅದಕ್ಕೆ ನೀವು ಬಡವರ ದುಡ್ಡನ್ನು ಇಟ್ಕೊಂಡಿದ್ದೀರಲ್ಲ, ಲೋನ್ ಕೊಟ್ಟಿದ್ರಿ ಇಲ್ಲ, ಬ್ಯಾಂಕ್ ಕೊಟ್ಟಿದೆ, ನೀವು ಕೊಟ್ಟಿಲ್ಲ, ನೀವು ಬ್ಯಾಂಕ್ ಕೊಟ್ಟಿದೆ, ಓಕೆ.
ಹ್ಞೂ
ನೀವು ಆಧಾರವಾಗಿ ಕೊಡಿಸಿದ್ರಿ ಅದು ಓಕೆ.
ಹ್ಞೂ
ಆದರೆ ಕೇಳುವ ಹಕ್ಕು ನನ್ನ ಹತ್ರ ಇದೆ, ನಾನು ಕೇಳಬೇಕು.
ಹೌದು. ಹ್ಞೂ
ಕೇಳಿದ್ದೀನಿ, ಕರೆಕ್ಟಾಗಿ ಆನ್ಸರ್ ಕೊಡಿ ಅಂತ ಹೇಳಿದೆ.
ಹ್ಞೂ
ಅವ್ರು ಯಾರೋ ಮೇಲೆ ಸರ್ ಇದ್ದಾರಂತೆ, SP ಇದ್ದಾರಂತೆ, ಅವ್ರು ಇದ್ದಾರಂತೆ, ಪ್ರತಿಯೊಬ್ಬರನ್ನು ಕರ್ಕೊಂಡು ಬನ್ನಿ, ಸೀದಾ ಪಬ್ಲಿಕ್ ತೊಗೊಂಬನ್ನಿ, ಪಬ್ಲಿಕ್ಕಿಗೆ ಬರಬೇಕು ನೀವು ಆಫೀಸ್.
ಹ್ಞೂ ಹಾಂ, ಮೇಲಿರೋನು ಕೆಳಗಡೆ ಇಳ್ದು ಬರ್ಬೇಕು ಅವನು. ಯಾರು ಮೇಲಿರೋನು?
ಹಾಂ, ಮೇಲಿರೋನು.
ಈ ಥರ ದಂಧೆ ಮಾಡಿಬಿಟ್ಟು ಮೇಲೆ ಕೂತ್ಕೊಬಿಟ್ರೆ?
ಹಾಂ, ಅದೇ ಹೇಳಿದೆ, ನೀವು ಅಲ್ಲಿ ಆಫೀಸಿಗೆ ಬರ್ರಿ, ಅಲ್ಲೇ ಸರಿ ಮಾಡಿ, ಅಲ್ಲಿ ಏನು ಸರಿ ಮಾಡೋದು ಬೇಕಾಗಿಲ್ಲ, ಪಬ್ಲಿಕ್ಕಿಗೆ ಬರ್ರಿ. ಪಬ್ಲಿಕ್ಕಿಗೆ ಬಂದ ನಂತರ ನಮ್ಮದು ಒಂದು ನಂದು ಒಂದು ಸಂಘ ಅಲ್ಲ, ಇದ್ರ ಹಿಂದೆ 100 ಸಂಘ ಹಾಳಾಗಿ ಹೋಗ್ತದೆ, ಹಾಳು ಮಾಡ್ತೇನೆ ನಾನು, ಬರ್ರಿ ನೀವು ಅಂತ ಹೇಳಿದೆ.
ಹಾಂ ಹ್ಞೂ ಹ್ಞೂ
ಏ ನಾವು ಯಾರಿಗೂ ಮೋಸ ಮಾಡಿಲ್ಲ, ಅದನ್ನೇ ಪ್ರೂವ್ ಮಾಡಿರಿ ನಮ್ಮ ಹತ್ರ ಬಂದು.
ಹೇಳಪ್ಪ, ಮೋಸ ಮಾಡಿಲ್ಲ ಅಂದ್ರೆ ಪಬ್ಲಿಕಲ್ಲೇ ಹೇಳ್ಬಿಡು.
ಹಾಂ, ಅದೇ ಹೇಳಿದೆ ನಾನು, ಪ್ರೂವ್ ಮಾಡಿರಿ ನಮ್ಮ ಹತ್ರ ಬಂದು, ಎಲ್ಲ ಡಾಕ್ಯುಮೆಂಟ್ಸ್ ಬಿಸಾಡ್ರಿ, ನಮ್ಮನ್ನು ನಾವು ನೋಡ್ಕೋತೀವಿ ಅಂತ ಹೇಳಿದೆ ನಾನು.
ಅದೇ ವಿಡಿಯೋ ಹಾಕ್ತೀನಿ ಯಜಮಾನ್ರೆ. ಅವ್ರು ಮೋಸ ಮಾಡಿಲ್ಲ ಅಂತಂದ್ರೆ ಪಬ್ಲಿಕಲ್ಲೇ ಬಂದು ಹೇಳಿ, ಅದನ್ನ ರೆಕಾರ್ಡ್ ಆಗಲಿ, ಎಲ್ರ ಮುಂದೆ ಹಾಕ್ತೀವಲ್ಲ, ಯಾಕೆ ಇಷ್ಟೊಂದು ಕಷ್ಟ ಪಡ್ಬೇಕು ಅವರು?
ಹಾಂ, ಅದೇ ಹೇಳಿದೆ ಸರ್. ಆದರೂ ನಾನು ಹೇಳಿದೆ ಅವ್ರಿಗೆ, ನಾನು ವಿಡಿಯೋ ಮಾಡ್ತೀನಿ, ಅದನ್ನು ಸ್ವಲ್ಪ ಪರ್ಮಿಷನ್ ಕೊಡಿ ನನಗೆ ಅಂತ ಕೇಳಿದೆ ಅವ್ರಿಗೆ. ಏ ಅದೆಲ್ಲ ಯಾಕೆ ಮಾಡ್ತೀರಿ ಬಿಡಿರಿ ಅಂದರೆ ಅವರು ಒಬ್ಬರು ಸರ್ ಬಂದಿದ್ರು, ಅವ್ರು ಹೇಳಿದರು ಅದನ್ನ ಯಾಕೆ ಮಾಡ್ತೀರಿ ಬಿಡಿರಿ ಅಂತಂದ್ರು ಅವರು.
ಹಾಂ ಹಾಂ
ನಾ ಹೇಳಿದೆ, ಏನು ಕಳ್ತನ ಮಾಡಿದ್ರೆ ನೀವು ಅಂತ ಕೇಳಿದೆ ನಾನು.
ಹ್ಞೂ ಅಲ್ಲ, ಪರ್ಮಿಷನ್ ಅವ್ರು ಯಾಕೆ ಕೇಳಬೇಕು?
ನೀವು ಕಳ್ತನ
ನೀವು ಮಾಡಿ ಸರ್, ಎಲ್ಲರಿಗೂ ಇದೆ ಹಕ್ಕು.
ಅದೇ ಕೇಳಿದೆ ಸರ್.
ನಿಮ್ಮ ಹಾಂ
ಒಂದು ಅಂದರೆ ನೋಡು ಅವ್ರ ಅವ್ರು ಏನು ಹೇಳ್ತಾರೆ ಅಂತ ಕೇಳುವ ಅಂತ ಒಂದು ಇದು ಮಾಡಿದ್ದು ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು.
ಓಕೆ ಹಾಂ ಹಾಂ ಹಾಂ
ಅದಕ್ಕೆ ಅವ್ರು ಏ ಅದೇನೆಲ್ಲ ಯಾಕೆ ಮಾಡ್ತೀರಿ ಬಿಡಿರಿ ಅಂತ, ಹಾಗಾದ್ರೆ ನೀವೇನು ಕಳ್ತನ ಮಾಡಿದ್ರಾ ಇಲ್ಲ ನಾನು ಕಳ್ತನ ಮಾಡಿದ್ದೀನಿ ಅಂತ ಕೇಳಿದೆ.
ಹ್ಞೂ ಹ್ಞೂ
ಏ ಇಲ್ಲ ಇಲ್ಲ ಮಾಡಿರಿ, ಹಾಗಾದ್ರೆ ಮಾಡಿರಿ ಮಾಡಿರಿ ಅಂದರು.
ಹೌದು.
ಮಾಡಿದ್ದೀವಿ, ವಿಡಿಯೋ ಮಾಡಿದ್ದೀವಿ, ನಿಮ್ಗೆ ವಾಟ್ಸಪ್ಪಿಗೆ ಹಾಕಬೇಕಂತ ಒಂದು ಹಾಯ್ ಅಂತ ಮೆಸೇಜ್ ಕಳ್ಸಿದ್ದೇನೆ ಸರ್.
ಹಾಂ, ಹಾಕಿ ಸರ್, ಹಾಕಿ. ನಾನು ನೋಡ್ತೀನಿ, ಚೆಕ್ ಮಾಡ್ತೀನಿ.
ಹಾಂ ಹಾಂ ರೀ,
ಯಾಕೆಂದರೆ ಇಲ್ಲಿ ಯಾರ ಮೇಲೂ ಹೊಟ್ಟೆ ಕಿಚ್ಚಿಲ್ಲ ಮತ್ತು ಯಾವುದು ಹಾಳಾಗಬೇಕು ಅಂತ ನಮ್ಮ ಇಂಟೆನ್ಷನ್ ಇಲ್ಲವೇ ಇಲ್ಲ. ಆ್ಯಕ್ಚುಲಿ ನನಗೇನು ವಿರೋಧ ಕಟ್ಕೊಳ್ಳೋಂತ ನನ್ಗೆ ಯಾಕೆ ಬೇಕು ಸರ್ ಇವೆಲ್ಲ, ಅಲ್ವಾ?
ಹೌದು ಸರ್, ನಾವು ಅದೇನು ಹೇಳಿದ್ದು, ನಾವು ಕಟ್ಟೋದಿಲ್ಲ ಅಂತ ಹೇಳಿಲ್ಲ.
ನಾನು ಹೇಳ್ತಾ ಇಲ್ಲ, ಯಾರು ಕಟ್ಬಿಡಿ ಅಂತಲೂ ಹೇಳ್ತಾ ಇಲ್ಲ ನಾನು. ಆದರೆ ನಿಮ್ಮ ದುಡ್ಡು ಸಿಕ್ಕಿದಂಗೆ ಸುಲಿಗೆ ಮಾಡ್ತಾರಲ್ಲ, ಅದಕ್ಕೆ ಲೆಕ್ಕ ಕೊಡು ಅಂತ ಕೇಳ್ತಾ ಇದ್ದೀನಿ.
ಹೌದು. ಹ್ಞೂ
ಬಡವರು ಎಲ್ಲಿ ತರ್ತಾರೆ ಸರ್ ದಿನ? ಈಗ ಅವರು ಬಡ್ಡಿ ಕೊಡ್ತಾರೆ, ಸಾಲ ಕೊಡ್ತಾರೆ, ಅದು ಬಡ್ಡಿ ಕಟ್ಕೊಂಡು ಹೋಗ್ತಾರೆ, ಓಕೆ ಫೈನ್ ಆಯಿತು.
ಹಾಂ
ಆದರೆ ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಹಾಕೋತಾರೆ, PRಗೆ ಎಕ್ಸ್ಟ್ರಾ ದುಡ್ಡು ಹಾಕೋತಾರೆ, ಇನ್ಶೂರೆನ್ಸ್ಗೆ ಹಾಕೋತಾರೆ, ಉಳಿತಾಯ ಅಂತ ಹಾಕೋತಾರೆ.
ಹೌದು,
ಕೇಳಿದ್ರೆ ಯಾವುದು ಕೂಡ ಲೆಕ್ಕ ಇಲ್ಲ ಅಂದಮೇಲೆ ಜನಗಳು ಕಟ್ಟಕ್ಕೆ ತುಂಬ ತೊಂದರೆ ಆಗುತ್ತಲ್ವಾ?
ಸಿಕ್ಕಾಪಟ್ಟೆ ಆಗಿದೆ ಸರ್, ನಾನೇ ಹೋಗಿ ಕಟ್ಟಿದ್ದೇನೆ.
ಇನ್ಶೂರೆನ್ಸ್ ಕಂಪ್ನಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಂದಮೇಲೆ ಇನ್ಶೂರೆನ್ಸ್ ಕಂಪ್ನಿ ಲೋಗೋ ಯಾಕೆ ಹಾಕೊಂಡಿದ್ದಾರೆ?
ಹಾಂ ರೀ.
ಹಂಗೆ ಇನ್ಶೂರೆನ್ಸ್ ಕಂಪ್ನಿ ಅವ್ರ ಮೇಲೆ ನಾವು ಕೇಸ್ ಹಾಕ್ಬೋದಲ್ವ? ಹಂಗ್ರೆ ಅವರೇ ಕಂಪ್ಲೇಂಟ್ ಕೊಡಲ್ಲ, ಇನ್ಶೂರೆನ್ಸ್ ಕಂಪ್ನಿ ಅವ್ರು ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಅವರು ಶಾಮೀಲ್ ಆಗ್ಬಿಟ್ರೆ, ಅವರು ಕರಪ್ಟ್ ಮಾಡ್ಬಿಟ್ರೆ ಇವರು ಅಂತ.
ಹಾಂ, ಅದೇ ಅದೇ ಸರ್, ಅದನ್ನೇ ಕೇಳಿದ್ದಕ್ಕೆ ಅವ್ನು ನಿಮ್ಮ ಸರ್ ಎದ್ದು ಹೋದ, ಫೋನ್ ತಗೊಂಡು ಹೊರಗೆ ಹೋದ ಅವನು.
ಆಯಿತು ಆಯಿತು ಸರ್, ಈಗ ಅವರು ಕರೆಕ್ಟಾಗಿದ್ದಾರೆ ಅಲ್ವಾ? ಒಂದು ಪಂಚಾಯತಿ ನಡೆಸಿ, ಒಂದು ಡಂಗೂರ ಹೊಡಿಸಿ, ಊರಲ್ಲಿದೆ ಊರು ಪಂಚಾಯತಿ ಮಾಡಿ, ದೊಡ್ಡವನು ಕರೀರಿ, ಪೊಲೀಸವ್ರನ್ನೂ ಕೂಡ ಕರೀರಿ.
ಹಾಂ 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 ಹಾಂ
ಯಾಕೆಂದ್ರೆ ದಿನ ಈ ಒಂದು ಸಮಸ್ಯೆ ಹೋಗ್ತಾನೆ ಇದೆ, ಪರಿಹಾರನೇ ಸಿಗ್ತಾ ಇಲ್ಲ.
ಹಾಂ
ನೀವುಗಳು ಪಾಪ ಕಂಪ್ಲೇಂಟ್ ಮಾಡ್ತೀರಿ, ನಾನು ಸುದ್ದಿ ಮಾಡ್ತೀನಿ, ನಮ್ಮ ಮೇಲೆ ಅವರು ಶತ್ರುತ್ವ ಬಳಸ್ಕೋತಾರೆ, ಇವ್ರು ಯಾರು ಲೆಕ್ಕನೇ ಕೊಡಲ್ಲ.
ಹಾಂ
ಒಂದು ಪಂಚಾಯತಿ ಮಾಡಿ ಸರ್, ಡಂಗುರ ಹೊಡಿಸ್ಬಿಡಿ.
ಸರ್, ಇದು ಹಳ್ಳಿ ಅಲ್ಲ ಸರ್, ಸಿಟಿ ಇದು, ಬಾಗಲಕೋಟೆ ಟೌನ್ ಸರ.
ಓ ಹೌದಾ, ಆಯಿತು, ಒಂದು ಕೆಲಸ ಮಾಡಿ, ಆ ಸುತ್ತ ಆ ಒಂದು ಏರಿಯಾ ಪೂರ್ತಿ ಇರ್ತಾರಲ್ಲ, ಅಲ್ಲೇ ಡಂಗುರ ಹೊಡಿಸ್ಬಿಡಿ.
ಹಾಂ ಸರ್. ಹಾಂ ರೀ.
ಒಬ್ಬ ಪೊಲೀಸ್, ಒಂದಿಬ್ಬರು ಪೊಲೀಸನ್ನು ಕರೆಸಿ, ಒಬ್ಬ ಅಡ್ವೊಕೇಟ್ ಇದ್ರೆ ಅಥವಾ ಯಾರೋ ಒಬ್ಬ ಎಜುಕೇಟೆಡ್ ಇದ್ರೆ ಅವನು ಕೂಡ ಕರೆಸಿ, ಇವರು ಬರಲಿ ಅಷ್ಟೇ.
ಅದು ಮುಂದೆ ನಾಳೆ ಸರ, ನಾಳೆ ದೀರ್ಘಕ್ಕೆ ಬಿದ್ದಾಗ.
ಅಲ್ಲ, ನಾನು ಹೇಳಿದ್ದು ಸರ್, ಈಗ ಅವ್ರು ತಪ್ಪು ಮಾಡಿಲ್ಲ ಅಂದಮೇಲೆ ಅವರೇ ಮಾಡ್ಬೋದಲ್ಲ.
ಹಾಂ ಹಾಂ ರೀ.
ಅಟ್ಲೀಸ್ಟ್ ಒಂದೇ ಒಂದು ಮಾಡಿಬಿಟ್ಟು ವಿಡಿಯೋ ಮಾಡಿಬಿಟ್ಬಿಟ್ರೆ ಸಾಕಲ್ಲ, ನಾನು ಅದನ್ನೇ ಟೆಲಿಕಾಸ್ಟ್ ಮಾಡ್ತೀನಿ. ಯಾಕೆ ಕಳ್ಳರ ಥರ ಹೋಗಿ ಮನೆ ಮನೆ ನುಗ್ಗೋದು, ರಾತ್ರಿ ಹೊತ್ತು ಹೋಗಿ ನುಗ್ಗೋದು?
ಹಾಂ ಹಾಂ
ಪೊಲೀಸ್ ಸ್ಟೇಷನ್ಗೆ ಯಾರೋ ಕಂಪ್ಲೇಂಟ್ ಕೊಟ್ಟರೆ 50 ಜನ ಬರ್ತಾರಂತೆ ಅಲ್ಲಿಗೆ.
ಹಾಂ,
ಅಪ್ಪ, ಒಂದು ದಾಖಲೆ ಕೊಡೋದೆ 50 ಜನ ಯಾಕೆ ನುಗ್ತೀರಾ ನೀವು ಅಲ್ಲಿಗೆ?
ಅದೇ ಹೇಳಿದೆ ನಾನು. ಹಾಂ, ಹೌದು ಸರ್.
ಈಗ ಮೊನ್ನೆ ಒಬ್ಬ ಲೇಡಿ ನನ್ನ ಜೊತೆ ಮಾತಾಡ್ತಿದ್ರು, ಒಂದು 50 ನಿಮಿಷ ಮಾತಾಡಿದ್ರು ಅಮ್ಮ.
ಹೌದು.
ಕೊನೆಗೆ ನನಗೆ ಒಂಥರ ಆಗೋಯ್ತು, ಹಿಂದೆ ಜನಸಾಮಾನ್ಯರಿಗೆ ಯಾವ ರೀತಿ ಮಿಸ್ಗೈಡ್ ಮಾಡ್ತಾರೆ ಇವರು ಅಂತ.
ಇವ್ರು ಅದನ್ನೇ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಾನು ಮಂಗಳೂರಿನಲ್ಲಿ 18 ವರ್ಷ ಸರ್ವಿಸ್ ಇದೆ ನನಗೆ, ಧರ್ಮಸ್ಥಳ ಎಲ್ಲ ನಂಗೆ ಗೊತ್ತುಂಟು.
ಹಾಂ.
ಅದೆಲ್ಲ ನೀವು ನನ್ನ ಹತ್ರ ಯಾವುದು ಪಾಠ ಹೇಳಿದ್ರು ನಾ ಕೇಳುವಂಥ ಪೊಸಿಷನ್ನಲ್ಲಿ ಇಲ್ಲ ಸರ. ಅದನ್ನು ನಿಮ್ಗೆ ಯಾರು ಧರ್ಮಸ್ಥಳದಲ್ಲಿ ಇದ್ದಾರಲ್ಲ ಅವರನ್ನೇ ಕರೆಸ್ಬೇಕಾದ್ರೆ ಅವ್ರಿಗೆ ನಾನು ಕ್ವಶನ್ ಮಾಡುವ ಕೆಪಾಸಿಟಿ ಇದೆ.
ಹ್ಞೂ ಹ್ಞೂ
ಅದೆಲ್ಲ ಮಾತಾಡಬೇಡಿ. ಇಲ್ಲಿ ಏನಿದ್ರು ನನಗೆ ಓನ್ಲಿ ಡಾಕ್ಯುಮೆಂಟ್ಸ್ ಬೇಕಷ್ಟೇ, ಬೇರೆ ಏನು ನನ್ನ ಹತ್ರ ಮಾತಾಡುವಂಥ ಅವಶ್ಯಕತೆಯೇ ಇಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಏನಾಗ್ತದೆ ಕಂಪ್ಲೇಂಟ್ ಕೊಡ್ತೀರಾ, ಏನು ಕೇಸ್ ಮಾಡ್ತೀರಾ, ಇಲ್ಲಾಂದ್ರೆ ಕೋರ್ಟಿಗೆ ಹೋಗ್ತೀರಾ, ಎಲ್ಲಿಗೆ ಹೋಗ್ತೀರಾ ಮಾಡಿ.
ಮಾಡಿ ಮಾಡಿ ಮಾಡಿ. ಈಗ ನೀವು ದುಡ್ಡು ಕೊಟ್ಟ ಮೇಲೆ ನಿಮ್ಗೆ ಅಧಿಕಾರ ಇರುತ್ತೆ, ನಮ್ಮನ್ನ ಎಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು ಅಧಿಕಾರ ನಿಮ್ಗಿರುತ್ತೆ.
ಆಮೇಲೆ ಹಾಂ
ಅಲ್ಲಿ ಪನಿಷ್ ಆಗಲಿ, ಪನಿಷ್ಮೆಂಟ್ ಆಗಲಿ, ಇಲ್ಲ ದಂಡ ಕಟ್ತೀವಿ,
ಇರುತ್ತೆ ಅದು ಕಾನೂನು ಪ್ರಕಾರ. ಹಾಂ, ಅದೇ ಹೇಳಿ ಸರ್, ನಾನು ಅದು ಕಾನೂನು ಪ್ರಕಾರ ಮಾಡಿ.
ಮಾಡಿ. ಅದು ಬಿಟ್ಟು
ಅದೆಲ್ಲ ಬಿಟ್ಟು ಆಫೀಸಿಗೆ ಬಾ, ಅಲ್ಲಿಗೆ ಬಾ, ಧರ್ಮಸ್ಥಳಕ್ಕೆ ಬಾ, ಉಜಿರೆಗೆ ಬಾ, ಅಲ್ಲಿಗೆ ಬಾ, ಅದೆಲ್ಲ ಬರಲಿಕ್ಕೆ ಆಗೋದಿಲ್ಲ. ಇಲ್ಲೇ ನೀವು ಕರಬೇಕು, ಇಲ್ಲೇ ಬರ್ಬೇಕು, ಪಬ್ಲಿಕ್ನಲ್ಲೇ ಮಾತಾಡಿ ನಮಗೆ ಉತ್ತರ ಕೊಟ್ಟು ಆಮೇಲೆ ನಿಮ್ಮ ಹಣ ನೀವು ಕಟ್ಟಿಸ್ಕೊಳ್ಳಿ ಅಂತ ಹೇಳಿದೆ ನಾನು.
ಅಷ್ಟೇ ಅಷ್ಟೇ. ಏನು ನೀವೇನು ತಪ್ಪೇನು ಮಾತಾಡಿಲ್ವಲ್ಲ, ಎಲ್ಲರೂ ಕೇಳ್ಬೇಕಾದ ಪ್ರಶ್ನೆ ನೀವು ಕೇಳಿದಿರ ಅಷ್ಟೇ.
ಅಷ್ಟೇ. ಎದ್ದು ನಾ ಏನು ಅದೇ ಸರ್, ಅದು ಹಾಗಲ್ಲ ಇದಲ್ಲ, ಯಾರೋ ಒಬ್ಬ ಯೂಟ್ಯೂಬರ್ ಹಾಗೆ ಮಾಡ್ತಾ ಇದ್ದಾನೆ, ಹೀಗೆ ಮಾಡ್ತಾ ಇದ್ದಾನೆ, ಅದು ನಮ್ಮ ಧರ್ಮಸ್ಥಳ ಎಲ್ಲ ಹಾಳು ಮಾಡ್ತಾ ಇದ್ದಾನೆ, ಅವ್ರೇನು ತಪ್ಪು ಮಾತಾಡಿದಾರಾ? ಇಲ್ಲ, ನಾನು ತಪ್ಪು ಮಾತಾಡ್ತಾ ಇದ್ದೆ.
ಧರ್ಮಸ್ಥಳ ಯಾರು ಹಾಳು ಮಾಡ್ತಿರೋರು ಇಲ್ಲಿ? ಇವ್ರು ಯಾಕ್ರಿ ಇವರೇ ಹಾಳು ಮಾಡ್ತಿರೋ ಧರ್ಮಸ್ಥಳನ, ನಾವಲ್ಲ.
ಹಾಂ, ಮಧ್ಯದಲ್ಲಿ ಧರ್ಮಸ್ಥಳ ಧರ್ಮಸ್ಥಳ.
ಧರ್ಮಸ್ಥಳದ ಹೆಸರಲ್ಲಿ ಸುಳ್ಳು ಲೆಕ್ಕ ಹಾಕ್ಬಿಟ್ಟು ಇವರೇ ಹಾಳು ಮಾಡ್ತಿರೋದು.
ಹಾಂ ಸರ.
ನಾನು ಇಲ್ಲಿ ಮಾಡ್ತಾ ಇದ್ದೇನೆ ರೀ. ಆಯ್ತಪ್ಪ, ಈಗ ಯೂಟ್ಯೂಬ್ನಲ್ಲಿ ನಾನು ಹಂಗೆ ಮಾಡ್ಬಿಟ್ಟೆ ಅಂತ ತಿನ್ಕೊಳ್ಳಿ, ಜನ ಪ್ರಶ್ನೆ ಮಾಡ್ತಿರತ್ತಾನೆ, ಅದನ್ನ ಕೊಡಪ್ಪ ಆಯಿತು, ನಾನೇ ಯೂಟ್ಯೂಬಲ್ಲಿ ನಾನೇ ಪ್ರಸಾರ ಮಾಡ್ತೀನಿ,
ಹ್ಞೂ ಹಾಂ ಹಾಂ ಹಾಂ, ಹೌದು ಸರ್.
ಕೊಡು, ನಿನ್ನ PRK bond ಕೊಡು, ನೀನು ಇನ್ಶೂರೆನ್ಸ್ ಕೊಡು, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು, ಎಷ್ಟು ವರ್ಷದಿಂದ ಎಷ್ಟು ಆಯಿತು, ಎಷ್ಟು ಔಟ್ ಗೋಯಿಂಗ್ ಇದೆ, ಎಷ್ಟು ಇನ್ಕಮಿಂಗ್ ಇದೆ, ಎಷ್ಟು ದುಡ್ಡು ಡೆಪಾಸಿಟ್ ಆಯಿತು, ಎಷ್ಟು ಸಾಲ ಬಿಡುಗಡೆ ಆಯಿತು, ಯಾರ್ಯಾರು ಯಾವ ಗ್ರೂಪ್ಗೆ ಹೋಗಿದೆ, ಮತ್ತು ಎಷ್ಟೆಷ್ಟು ಜಮಾ ಆಗ್ತಾ ಬರ್ತಾ ಇದೆ, ಆ ಬ್ಯಾಂಕಿಂದ ಇನ್ನೇನು ಸವಲತ್ತುಗಳು ಸಿಕ್ಕಿದೆ ಎಲ್ಲನೂ ಕೊಡಪ್ಪ.
ಅವ್ರದ್ದು
ನೀವು ಧರ್ಮಸ್ಥಳ ಸಂಘ ತಾನೇ ನಿಮ್ಮದು, ಪ್ರಾಮಾಣಿಕವಾಗಿ ನಡ್ಕೋಬೇಕಲ್ವಾ?
ಹ್ಞೂ ನಡ್ಕೋಬೇಕು ಸರ್.
ಹ್ಞೂ, ಹಾಳು ಮಾಡ್ತಾ ಇದ್ದಾರೋ ನಾವು ಅವರಾ?
ನಾನು ಅದು ಲಾಸ್ಟಿಗೆ ಕೊನೆಗೂ ಅದೇ ಹೇಳಿಬಿಟ್ಟೆ ಸರ್ ನಾನು.
ಹ್ಞೂ
ನಿಮ್ದು ಏನು ಧರ್ಮಸ್ಥಳ ಸಂಘದಿಂದ ಏನು ನಿಮ್ಮ SKDRDPನಲ್ಲಿ ಯಾರ್ಯಾರು ಆಫೀಸರ್ಸ್ ಎಲ್ಲ ಮೇಲೆ ಕೂತ್ಕೊಂಡವರು, ಕೆಳಗಿನವರಿಗೆ ಪ್ರತಿನಿಧಿವರೆಗೆ ಯಾರ್ಯಾರು ಇದ್ದೀರಲ್ಲ, ಎಲ್ಲರದ್ದು ಮನೆತನ ನಡೆಯೋದೇ ನಮ್ಮಂಥ ಬಡವರ ದುಡ್ಡಿಂದ.
ಹ್ಞೂ
ಇದೊಂದು ಮಾತ್ರ ಜ್ಞಾಪಕದಲ್ಲಿ ಇರಲಿ, ಇದನ್ನು ಇಟ್ಕೊಂಡು ನೀವೆಲ್ಲ ಪ್ರೂಫ್ಗಳನ್ನು ತಂದು ಕೊಡಿ ನನಗಂತ ಲಾಸ್ಟಿಗೆ ಹೇಳಿದ್ದಕ್ಕೆ ಅವ್ನು ಎದ್ದು ಹೋದವ್ನು ಬರಲೇ ಇಲ್ಲ ಒಳಗೆ.
ಹ್ಞೂ ಈಗ ಹೋದಲ್ಲ, ನೆಕ್ಸ್ಟ್ ಒಂದು 8 ಜನ ಕರ್ಕೊಂಬರ್ತಾನೆ.
ಇಲ್ಲ ನಿಮ್ಮ ಸಂಘದವ್ರನ್ನೇ ಚೂ ಬಿಡ್ತಾರೆ ನೋಡಿ ಬೇಕಾದ್ರೆ.
ಬರಲಿ ಸರ್, ಬೇಕಾದಷ್ಟು ಜನ ಬರಲಿ ಸರ್.
ಅಲ್ಲ, ಅದು ಹೇಳಿದ್ದು ಅವ್ರು ಮಾಡೋದು ಕೊನೆಯ ಅಸ್ತ್ರ ಏನು ಗೊತ್ತಾ? ನಿಮ್ಮ ಸಂಘದವ್ರನ್ನೇ ಚೂ ಬಿಟ್ಬಿಟ್ಟು ಅಕ್ಕಪಕ್ಕದ ಮನೆನ ಹಾಳು ಮಾಡಾಕೋದು, ಇಡೀ ಏರಿಯಾನ ಹಾಳು ಮಾಡೋದು, ಹಳ್ಳಿಗಳನ್ನು ನೆಮ್ಮದಿ ಹಾಳು ಮಾಡಿಬಿಡೋದು.
ಹಾಂ ರೀ,
ಸೊ ಧರ್ಮಸ್ಥಳ ಸಂಘ ಅಂದರೆ ಧರ್ಮವಾಗಿ ನಡ್ಕೋಬೇಕಾದಂಥ ಒಂದು ಲೆಕ್ಕ ಕೊಡಿ ಅಂತಂದರೆ ಲೆಕ್ಕ ಕೊಡಲ್ಲ ಅಂದಮೇಲೆ ನಾವು ಸುದ್ದಿ ಮಾಡ್ಬೇಕಾ ಬೇಡವಾ?
ಮಾಡಲಿ ಮಾಡಲಿ ಸರ್, ಮಾಡ್ಬೇಕು ಸರ್, ಮಾಡ್ಬೇಕು. ಮತ್ತೆ
ಅದು ನಾವು ಹಾಳು ಮಾಡ್ತಾ ಇದ್ವಾ ಧರ್ಮಸ್ಥಳವನ್ನು? ನಾನು ಅದಕ್ಕೂ ಇದಕ್ಕೂ ಸಂಬಂಧ ಏನು ಸರ್?
ಇಲ್ಲ ಅದೆಲ್ಲ ತಾವೇ ಧರ್ಮಸ್ಥಳ. ಹಾಂ ರೀ, ಹೌದು ಹೌದು
ಆ ಪವಿತ್ರ ಕ್ಷೇತ್ರಕ್ಕೂ ಇದಕ್ಕೂ ಸಂಬಂಧ ಏನು? ಆ ಕ್ಷೇತ್ರ ಹೆಸರು ಇಟ್ಕೊಂಡು ಇವ್ರು ಹಾಳು ಮಾಡಾಕ್ತಿರೋದು, ಇವ್ರು ಹಾಳು ಮಾಡಿರೋದು, ನಾನಲ್ಲ ಅದನ್ನು. ನಾನು ಒಂದು ದಿನನೂ ಆ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ.
ಸರ್. ಇನ್ನೊಂದು, ಹೌದು, ನೀವು ಮಾತಾಡಲಿಲ್ಲ ಬಿಡಿ ಸರ. ಆದರೆ ನಮ್ಮ ಮನಸ್ಸಲ್ಲಿ ಈಗ ಇತ್ತೀಚೆಗೆ ನನಗಾಗ್ತಾ ಇದೆ, ನಾನು ಎಲ್ಲ ಪ್ರತಿಯೊಂದು ವಿಡಿಯೋಗಳನ್ನು ನೋಡ್ತಾ ಇದ್ದೀನಲ್ಲ, ಅದೆಲ್ಲ ನಿಮ್ಮದು ವಿಡಿಯೋ ನೋಡ್ತೀನಿ.
ಹಾಂ
ಕೆಲವು ಅವರು ಯಾವ ಪಬ್ಲಿಕ್ ನ್ಯೂಸ್ನವ್ರದ್ದು ಸ್ವಲ್ಪ ಜಾಸ್ತಿ ಇದು ಯಾವುದು ರಿಪಬ್ಲಿಕ್ news ಸರ್.
ಸರ್, ಈಗ ತಪ್ಪನ್ನ ತಪ್ಪು ಅಂತ ಹೇಳೋದು ತಪ್ಪಾ ಸರ್? ಅದು ಹೇಳಿದ್ದೀನಿ ತಾನೆ, ನೀವು ಅದು ನೋಡ್ಬೇಡಿ ಅದು ನೋಡ್ಬೇಡಿ ಅಂತ.
ಹಾಂ, ಅದೇ ಸರ್ ಎಲ್ಲ. ಹೌದೌದು,
ಆಯ್ತಪ್ಪ, ನಾನೀಗ ಆರೋಪ ಮಾಡ್ತಾ ಇದ್ದೀನಲ್ಲ ತಪ್ಪು ಅಂತ, ನೀವು ಬಂದು ಅದೆಲ್ಲ ಅವ್ನು ಹೇಳ್ತಾ ಇರೋದು ಸರಿ ಇಲ್ಲಪ್ಪ ಅಂದ್ಬಿಟ್ಟು ನನ್ನ ಮೇಲೆ ಒಂದು ಕೇಸ್ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ಲಿ ಬಿಡಿ ತೆಗೆ, ಏನು ಮಾಡ್ತೀರಿ?
ಅವ್ರಿಗೆ ಅದು ಆ ಕೆಪಾಸಿಟಿ ಇಲ್ಲ ಸರ್ ಅವ್ರಿಗೆ.
ಇಷ್ಟು ದೊಡ್ಡ ಸಂಸ್ಥೆ ಅಂತಾರೆ, ಮತ್ತೆ ಇತಿಹಾಸ ಇದೆ ಅಂತಂತಾರೆ.
ಇಲ್ಲ ಇಲ್ಲ ಸರ್, ಅದು ಆ ಥರ ಇಲ್ಲ ಇಲ್ಲ. ಅವರು ಏನಿದ್ರು ಹಿಂದೆ ಬೆನ್ನಲ್ಲಿ ಚೂರಿ ಹಾಕೋದು ಹೊರತು ಮುಂದ್ಗಡೆ ಯಾವತ್ತೂ ಬರೋದಿಲ್ಲ ಅವರು.
ಹ್ಞೂ ಆಯಿತು.
ಅವ್ರ ಕೆಪಾಸಿಟಿ ಇಷ್ಟೇ ಇದೆ ಸರ್, ಅದೆಲ್ಲ ಡಿಕ್ಲೇರ್ ಆಗಿ ಗೊತ್ತಾಗಿದೆ ಪ್ರತಿಯೊಂದು.
ಏನು ಯೂಟ್ಯೂಬ್ ಅಂತಂದ್ರೆ ನೀನು ಆಫ್ಟರ್ ಆಲ್ ಅನ್ಕೊಂಬಿಟ್ರಪ್ಪ ಅವರು? ಹಾಂ, ಇವ್ರುಗಳು ಹಾಕಲ್ವಾ? ಇವ್ರುಗಳು ಫೇಸ್ಬುಕ್ ಯೂಟ್ಯೂಬ್ನೆಲ್ಲ ಹಾಕಲ್ವಾ? ಆಫ್ಟರ್ ಆಲ್ ಅನ್ಕೊಂಬಿಟ್ರ? ಇದು ಜನಗಳಿಗೆ ರೀಚ್ ಮಾಡೋಂಥ ಒಂದು ಸಾಮಾಜಿಕ ಮಾಧ್ಯಮ ಇದು. ಕೆಟ್ಟ ಕೆಲಸ ಮಾಡಿದ್ರೆ ಇದಕ್ಕೂ ಕೂಡ ಒಂದು ಪನಿಷ್ಮೆಂಟ್ ಇದೆ.
ಅವರು ನಿನ್ನೆ
ಒಳ್ಳೆ ಕೆಲಸ ಮಾಡಿದ್ರೆ ಜನ ಎಚ್ಚೆತ್ಕೋತಾರೆ. ಇವತ್ತು ಕ್ರಾಂತಿ ಕೂಡ ಆಗಿದೆ, ಡಿಜಿಟಲ್ ಮೀಡಿಯಾದಲ್ಲಿ ಕ್ರಾಂತಿ ಆಗಿದೆ. ಇವತ್ತು ಹಳ್ಳಿ ಹಳ್ಳಿ ನನ್ನ ನಂಬರ್ ಇದೆ ಸರ್, ಎಲ್ಲ ಕಡೆ ಎಲ್ಲರೂ ನನ್ನ ಕಾರ್ಯಕ್ರಮ ನೋಡ್ತಾ ಇದ್ದಾರೆ.
ಹೌದೌದು ಸರ್, ಎಲ್ಲ ಪ್ರತಿಯೊಂದರಲ್ಲಿ ಆಗಿದೆ.
ಎಷ್ಟೋ ಜನ ಹೆಣ್ಮಕ್ಳು ನನ್ನ ಕಣ್ಣೀರು ಹಾಕ್ತಾ ಇದ್ದಾರೆ ಪ್ರತಿನಿತ್ಯ, ತಪ್ಪೋಯ್ತು ಸರ್ ನಿಮ್ಮಿಂದ ಅಂತ ಹೇಳಿದಂಥ ಉಂಟು.
ಹೌದು ಸರ್, ಎಷ್ಟೋ ಜನರಿಗೆ ಹೆಲ್ಪ್ ಆಗಿದೆ, ಕೆಲವು ತುಂಬ ಕಡೆ ಹೆಲ್ಪ್ ಆಗಿದೆ. ಇದು ಬಾಗಲಕೋಟೆಗೆ ಮಾತ್ರ ಇನ್ನೂ ಯಾರೂ ಬರ್ತಾ ಇಲ್ಲಲ್ಲ ನಮಗೆ ಕೇಳಲಿಕ್ಕೆ ಅಂತ ನಾನು ಪ್ರತಿ ಸಲ ವಿಚಾರ ಮಾಡೇ ಮಾಡ್ತೀನಿ.
ಇಲ್ಲ ಸರ್, ನಾವು ಸರ್ ನೀವು ಲೆಕ್ಕ ಕೇಳಿ ಸರ್, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹಾಂ ರೀ,
ನಾವು ಯಾವ ಸಂಘಕ್ಕೂ ಮೋಸ ಮಾಡೋದು ಬೇಡ ಸರ್. ನಮ್ಮ ರಕ್ತದಲ್ಲೇ ಯಾವುದೂ ಇಲ್ಲ, ಮೋಸ ಮಾಡೋ ರಕ್ತದ ಯಾವುದೂ ಇಲ್ಲ. ಲೆಕ್ಕ ಕೇಳಿ ಸರ್, ಒಂದು ರೆಕಾರ್ಡ್ ಮಾಡ್ಕೊಳ್ಳಿ, ಲೆಕ್ಕ ಕೇಳಿ.
ನಾವು ಮಾಡೋದೇ ಇಲ್ಲ ಬಿಡಿ ಸರ್, ಅದನ್ನು ಮೋಸ ಮಾಡೋ ಅವಶ್ಯಕತೆಯೇ ಇಲ್ಲ. ಹಾಂ ರೀ, ಆಯ್ತು ಆಯ್ತು, ಓಕೆ.
ಯಾಕೆಂದರೆ ಸರ್, ಇದುವರೆಗೂ ಯಾವುದೇ ಪೇಪರ್ ಡಾಕ್ಯುಮೆಂಟ್ ಅವ್ರು ನಮ್ಗೆ ಕೊಡಲಿಲ್ಲ ಸಾಕ್ಷಿ ಸಮೇತ.
ಕೊಡೋದು ಇಲ್ಲ ಅವರು. ಹಾಂ ರೀ,
ಅದರಿಂದಾಗಿ ಅಟ್ಲೀಸ್ಟ್ ನಮಗೂ ಕೂಡ ಒಂದು ಡಾಕ್ಯುಮೆಂಟ್ ಇಲ್ಲ.
ಹೌದು
ಈ ಒಂದು ವಿಡಿಯೋನಾದರೂ ಒಂದು ಡಾಕ್ಯುಮೆಂಟ್ ಆಗಲಿ ಅಂತ ಅಷ್ಟೇ ಸರ್.
ಹೌದು ಸರ್.
ಮುಂದೆ ಹೇಳ್ತಲ್ಲ, ಧರ್ಮಸ್ಥಳ ಸಂಘ ಬಗ್ಗೆ ಅಪಪ್ರಚಾರ ಮಾಡ್ತಿದ್ರಿ ನೀವು, ಸರಿ ಇಲ್ಲ, ನೀವು ಸಂಘದವರೇ ಇಲ್ಲ, ಯಾವನೋ ಕರ್ಕೊಬಂದು ಬೇಕು ಬೇಕು ಅಂತ ಟೆಲಿಕಾಸ್ಟ್ ಮಾಡ್ತೀರಾ ಅಂತ ಹೇಳ್ತಾನಲ್ವಾ, ಅವ್ರುಗಳಿಗಾರು ಇನ್ನು ಕಳಿಸ್ಕೊಡೋಣ ಸರ್.
ಹ್ಞೂ ಹ್ಞೂ
ತಪ್ಪಾಯಿತು ಅಂತಂದಾಗ ಅವರೇ ಹೋಗಿ ಅವ್ರ ಮೇಲೆ ಕ್ರಮ ತಗೊಳ್ಳಿ, ದೊಡ್ಡವ್ರು ಯಾರಿದ್ದಾರೆ ಅವ್ರ ಮೇಲೆ. ಯಾಕೆ ಅದನ್ನು ಕ್ರಮನೇ ತಗೊಳ್ದೆ ಮತ್ತೆ ಅವ್ರನ್ನ ರೌಡಿಸಮ್ ಮಾಡಕ್ಕೆ ಬಿಡ್ತೀರಿ? ಧರ್ಮಸ್ಥಳ ಸಂಘ, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಯಾರು ಸರ್ ಹಂಗಾರೆ?
ಇವರು ಸರ,
ನಾವು ಅವರಾ?
ಇವರೇ ಮಾಡ್ತಾ ಇದ್ದಾರೆ, ಆದ್ರೆ ಹೆಸರೇ ನಾವು ತೆಗಿದಿಲ್ಲ. ಇದನ್ನು ನಾವು ಕೇಳಿದ್ದು ಡಾಕ್ಯುಮೆಂಟ್ಸ್ ಮಾತ್ರ ಕೇಳ್ತಾ ಇದ್ದೇವೆ.
ಹಾಂ ಹಾಂ.
ಈ ಧರ್ಮಸ್ಥಳ ಅಂತ ಹೆಸರು ಇಟ್ಕೊಂಡವ್ರು ತಾವು, ಅದ್ರ ಹೆಸರು ಅಜ್ಜರ ಹೆಸರು, ಆ ಹೆಸರು, ಆ ಗುರುಗಳು, ಈ ಗುರುಗಳು ಅಂತ ಎಲ್ಲ ಮಧ್ಯದಲ್ಲಿ ತರುವವರು ತಾವು.
ಹ್ಞೂ ಹ್ಞೂ
ನಾವು ಅದನ್ನ ಬಗ್ಗೆ ಕೇಳೋದಿಲ್ಲ, ನಾವು ಏನು ಕೇಳಿದ್ರು ಡಾಕ್ಯುಮೆಂಟ್ಸ್ ಅಷ್ಟೇ ಕೇಳ್ತೇವೆ.
ಲೆಕ್ಕ ಕೇಳಿಬಿಟ್ರೆ ಹಾಳು ಮಾಡ್ಬಿಡ್ತಾರ ಸರ್ ಇದು? ಲೆಕ್ಕ ಕೇಳಿದ್ರೆ ಹಾಳು ಮಾಡ್ತಾರ?
ಹಾಂ ಹಾಂ,
ಲೆಕ್ಕ ಕೊಡ್ದಿರಂಗೆ ಧರ್ಮಸ್ಥಳ ಸಂಘ ಈ ಥರ ಮಾಡ್ಕೊ ಬಂದಿದ್ದಿಲ್ಲ. ಈ ಸಂಘದಲ್ಲಿರೋಂಥ ಕೆಲವ್ರಿಗೆ ಯಾವುದೆಲ್ಲ ಹೊಡಿಬೇಕು ಸರ್ ಇವ್ರಿಗೆ?
ಅದೇನೇ ಹೊಡಿಬೇಕು ಸರ. ಈಗ ಏನೋ 10
ಹಾಳು ಮಾಡಕ್ಕೆ ಬಿಟ್ರಲ್ಲ ಸರ್ ಇವರು ಅಂತ ಒಂದು ಒಳ್ಳೆ ಹೆಸರನ್ನ ಹಾಳು ಮಾಡ್ತಾ ಇದ್ದಲ್ಲ ಸರ್ ಇವರೇ. ಲೆಕ್ಕ ಕೊಡ್ರಪ್ಪ, ಇಲ್ಲಿ ಮನೆ ಮನೇಲಿ ಕೂಡ ಹೆಣ್ಮಕ್ಳೆಲ್ಲ ಗೋಗರಿತಾ ಇದಾರೆ, ನನ್ಗೊಂಚೂರು ಚೀಟಿ ಕೊಡ್ರಿ, ನಾನು ಕಟ್ಟಿರೋದಕ್ಕೊಂದು ಬಿಲ್ ಕೊಡ್ರಿ, ಏನೇನು ಕೊಡಲ್ಲ ಅಂತಂದ್ಮೇಲೆ ಇವ್ರೇನು ಸರ್ ಇವರು? ಹಾಂ, ಸಿಟ್ಟು ಬರಲ್ವ ಸರ್?
ಇವರು ಯಾವಾಗ ಅಲ್ಲ ಸರ್, ಇವರು ಯಾವಾಗ ಕೊಡೋದಿಲ್ಲ ಅಂದರೆ ಎಲ್ಲ ಲೋನ್ ಕ್ಲಿಯರ್ ಆಗಿರ್ತದಲ್ಲ ಸರ, ಅವಾಗ ಇವರು ನಮ್ಮನ್ನು ಆಟ ಆಡಿಸ್ತಾರೆ.
ಹಾಂ, ಅಲ್ಲ ಅವಾಗಲೂ ಕಟ್ಟಿಸ್ಕೋತಾರಂತೆ, ಅದು ಕ್ಲಿಯರ್ ಆದಮೇಲೆ ಕಟ್ಟಿಸ್ಕೊಂಡಿದ್ದಾರೆ ಸರ್.
ಕಟ್ಟಿಸ್ಕೋತಾರೆ ಸರ್. ಉಳಿತಾಯ ಅದು ಇದು ಇಲ್ಲಾಂದ್ರೆ ಇನ್ಸೂರೆನ್ಸ್ ಮಾತ್ರ ಕಟ್ಟಬೇಕು, ಅದು ಕಟ್ಟಬೇಕು, ಇದು ಕಟ್ಟಬೇಕು ಅಂತ ಎಲ್ಲ ಪ್ರತಿ ವಾರ 300 ಕಟ್ಟಬೇಕು, ಒಂದು 150 ಕಟ್ಟಬೇಕು, ಅಲ್ಲಿ ಆಫೀಸ್ ಮಾಡಬೇಕು, ಇಲ್ಲಿ ಇದು ಮಾಡಬೇಕು, ಏನೇ ಇದ್ರೂ ಹೇಳ್ತಿರ್ತಾರೆ ಅವರು.
ಹ್ಞೂ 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 ಹ್ಞೂ
ಅದನ್ನು ನಾವು ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಈಗ ಅದು ಸುಗ್ರೀವಾಜ್ಞೆ ಆದ ನಂತರ ಈಗ ಎಲ್ಲ ಇನ್ನು ರೈಟ್ ನ್ಯೂಸು, ಸಂಚಾರಿ ನ್ಯೂಸು ಎಲ್ಲ ನೋಡಿದ ನಂತರ ಎಲ್ಲ ಗೊತ್ತಾಯಿತು.
ಹ್ಞೂ
ಮತ್ತು ಒಬ್ಬರಾದರೂ ಒಬ್ಬರು ಸುಳ್ಳು ಹೇಳ್ತಾರೆ, ಪ್ರತಿಯೊಬ್ಬರು ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲಲ್ಲ ಸರ್.
ಹೌದಲ್ವ ಸರ್? ಈಗ ಮೇಲೆ ನಾನೇನು ಹೇಳ್ತಿಲ್ವಲ್ಲ ಸರ್, ಜನ ಏನು ಹೇಳ್ತಿರೋ ಅದನ್ನು ಕೊಡ್ತಾ ಇದ್ದೀನಿ ಅಷ್ಟೇ, ಅದನ್ನ ಬಿಟ್ಟು ಬೇರೆ ಏನಿಲ್ವಲ್ಲ.
ಹಾಂ, ಹಾಗೆ. ಹೌದು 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 ಸರ್.
ಅದಕ್ಕೆ ಉತ್ತರ ಕೊಡಲಿ ಸರ್. ಸರ್, ಈಗ ನೀವೇನೇನು ಕೇಳ್ತಾ ಇದ್ದೀರಾ ಸರ್ ಲೆಕ್ಕ ಅಲ್ಲಿ?
ಅದೇ ಯಾರು ಸರ್?
ನೀವು ಏನೇನು ಕೇಳ್ತಾ ಇದ್ದೀರಾ ಡಾಕ್ಯುಮೆಂಟ್ ಅವ್ರ ಹತ್ರ?
ನಾವು ಕೇಳಿದ್ದು ಸರ, ಬ್ಯಾಂಕ್ ನೀವು ಕೊಟ್ಟಿದ್ದು ಲೋನ್ ನೀವು ಕೊಟ್ಟಿದ್ದೀರಾ ಇಲ್ಲ ಬ್ಯಾಂಕ್ ಕೊಟ್ಟಿದೆಯಾ ಅಷ್ಟೇ ಕೇಳಿದ್ದು.
ಹ್ಞೂ ಹ್ಞೂ ಓಕೆ.
ಬ್ಯಾಂಕ್ ಕೊಟ್ಟಿದೆ. ಹಾಗಾದರೆ ಬ್ಯಾಂಕ್ಲಿಂದ ನೀವು ನಮಗೆ ಒಂದು ಸೇವಿಂಗ್ಸ್ ಅಕೌಂಟ್ ಸಪ್ರೇಟ್ ಬುಕ್ ಬೇಕು,
ಹಾಂ ಹ್ಞೂ ಹ್ಞೂ
ಪಾಸ್ಬುಕ್ ಬೇಕು.
ಹ್ಞೂ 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 ಹೇಳಿ ಸರ್, ಹೇಳಿ.
10 ಜನರದ್ದು 10 ಜನರ ಮಧ್ಯದಲ್ಲಿ ಒಂದು ಅಕೌಂಟು ಲೋನ್ ತುಂಬಲಿಕ್ಕೆ ಒಂದು ಅಕೌಂಟ್ ಪಾಸ್ಬುಕ್ ಇರ್ತದೆ.
ಹ್ಞೂ ಹ್ಞೂ ಹಾಂ, ಹೌದು.
ಅದು ಪ್ರತಿ ತಿಂಗಳು ನಾವೇ ಹೋಗಿ ಕಟ್ಟಬೇಕು, ಅದೊಂದು ಕೊಡಿ
ಹಾಂ ಸರ್, ಇಲ್ಲಿ ಏನಾಗಿದೆ ಅಂದರೆ ನಿಮಗೂ ಬ್ಯಾಂಕ್ ಅಕೌಂಟ್ಗೂ ಸಂಬಂಧನೇ ಇಲ್ಲ ಅಂತ ಇವರು ಡಾಕ್ಯುಮೆಂಟ್ ಮಾಡ್ಕೊಂಬಿಟ್ಟಿದ್ದಾರೆ.
ಪ್ರತಿಯೊಬ್ಬರಿಗೂ. ಹಾಂ ರೀ. ಹಾಂ
ಏನು ಡಾಕ್ಯುಮೆಂಟ್ ಆಗಿದೆ ಅಂತ ಅದನ್ನು ಕೊಡಿ ಫಸ್ಟು.
ಹಾಂ,
ನಿಮಗೂ ಬ್ಯಾಂಕಿಗೂ ಏನೇನು ಡಾಕ್ಯುಮೆಂಟ್ ಆಗಿದೆ ಅದನ್ನು ಕೊಡಿ. ಯಾವುದೋ ಪೇಪರ್ಗೆ ನೀವು ಸೈನ್ ಹಾಕಿದೆ ಅಂತಲ್ಲ ಸರ್, ನಿಮ್ಮ ಅಕೌಂಟೆಲ್ಲ ಅವರೇ ನೋಡ್ಬೋದು ಅಂತ.
ಅದು ಮತ್ತೆ ಅನ್ಪಡಿದ್ದವ್ರು ಇಲ್ಲಿ ಸಹಿ ಮಾಡಂದ್ರೆ ಮಾಡಿಬಿಡ್ತಾರೆ ಸರ್, ಅವ್ರಿಗೇನು ಗೊತ್ತಿಲ್ಲಲ್ಲ.
ಹಾಂ, ಅಲ್ಲ ಅದಕ್ಕೆ ಅದನ್ನು ಕೊಡಿ.
ಈಗ ಅಲ್ಲಿ ಹಾಂ
ನೀವು ನಿಮಗೆ ಗೊತ್ತಿಲ್ವಲ್ಲ ಸರ್ ಯಾವ ಪೇಪರಿಗೆ ನೀವು ಸೈನ್ ಹಾಕಿದ್ರಿ, ಯಾವ ಪೇಪರ್ ಸೈನ್ ಮೇಲೆ ಇಟ್ಕೊಂಡು ಇವರು ಬ್ಯಾಂಕಿಗೂ ಅವರೇ ಸಂಬಂಧ ಮಾಡಿಕೊಂಡು ನಿಮ್ಮನ್ನ ಅವಾಯ್ಡ್ ಮಾಡಿದ್ದಾರೆ ಅನ್ನೋದು ಬೇಕಲ್ವಾ ಸರ್?
ಅದೆಲ್ಲ ಬೇಕು ಸರ. ಇನ್ನೂ ಎಷ್ಟು ಜನ ಬರ್ತಾರೆ, 10 ಜನ ಬರ್ತಾರೆ ಅಂದ್ರಲ್ಲ, ಬರಲಿ ಸರ. ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಕ್ವಶನ್ ಮಾಡ್ತೇವೆ, ಅದೆಲ್ಲ ಕ್ಲಿಯರಿಟಿ ಸಿಗಲಿ.
ಹ್ಞೂ
ಸಿಗಿದ ನಂತರ ಎಲ್ಲ ಕಟ್ತೇವೆ. ಇಲ್ಲದಿದ್ದರೆ
ನಿಜವಾಗ್ಲೂ ಧರ್ಮದ ಬಗ್ಗೆ ಮಾತಾಡೋರು ಧರ್ಮವಾಗಿ ನಡ್ಕೊಳ್ಳೋದಾದ್ರೆ ಜನಕ್ಕೆ ಏನು ಬೇಕು ಅದನ್ನು ಕೊಡಬೇಕಲ್ವ ಸರ್?
ಕೊಡ್ಬೇಕು ಸರ್. ಅದು ಸ್ವತಂತ್ರ ಇದೆಯಲ್ಲ, ನಮಗೆ ಕೇಳೋ ಹಕ್ಕಿದೆ.
ಇದೇ ತಾನೇ ಧರ್ಮ.
ಹಾಂ ಸರ್,
ಬಡ್ಡಿ ಎಷ್ಟು ಅಂತ ಹೇಳೋದು ಧರ್ಮ ಅವ್ರದ್ದಲ್ವಾ ಸರ್?
ಹಾಂ, 14% ಅಂತ ಹೇಳ್ತಾರೆ ಅವರು.
ಈಗ ನೀವು ನನ್ನ ಹತ್ರ ಒಂದು ಲೆಟ್ರ್ ಇದೆ ಸರ್, ಈ ಕಡೆ ಹೆಸರಿದೆ, ಆಮೇಲೆ ಅಲ್ಲಿ ದುಡ್ಡಿದೆ, ಆಮೇಲಿಂದ ಎಷ್ಟು ಕಟ್ಟಿದ್ರೆ ಅಂತ ಇದೆ, ಆಮೇಲೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಪಕ್ಕದಲ್ಲಿ ಬರ್ದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿರಾ ಸರ್ ಎಲ್ಲರೂ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಪಕ್ಕದಲ್ಲಿ ಬರ್ದಿದ್ದಾರೆ ಒಂದು ಚೀಟಿನಲ್ಲಿ?
ಎಲ್ಲಿ ನಾನು ಇವತ್ತಿನವರೆಗೆ ಬುಕ್ಕೇ ನೋಡಿಲ್ಲ ಸರ್.
ಧರ್ಮ ಅಂದರೆ ಇದೇನಾ ಸರ್? ಹಾಗಾದರೆ ಧರ್ಮದ ಕೆಲಸನಾ ಸರ್ ಇದು?
ಅದೇ ಈಗ ಕೇಳ್ಬೇಕು ಸರ್, ಅದನ್ನೇ ಕೇಳಬೇಕು.
ಜನಗಳನ್ನ ಸುಲಿಗೆ ಮಾಡೋ ಕೆಲಸ ಅಲ್ವಾ?
ಅದನ್ನೇ ಕೇಳಿದ್ದೀನಿ ಸರ್. ಈಗ ಆಲ್ರೆಡಿ ನಾನು ಆಲ್ರೆಡಿ ಕೊಟ್ಟ ಕ್ವಶನ್ನಿಗೆ ಅವ್ರಿಗೆ ಆನ್ಸರ್ ಇಲ್ಲದೆ ಸುಮ್ಮನೆ ಎದ್ದು ಹೋಗಿದ್ದಾರೆ. ಇನ್ನು ಯಾರು ನನಗೆ ಉತ್ತರ ಕೊಡೋರು ಬರ್ತಾರೆ ಬರಲಿ, ಮತ್ತೆ ಒಂದು ವಿಡಿಯೋ ಮಾಡ್ತೇನೆ, ಆಮೇಲೆ ಹಾಕ್ತೀನಿ ಸರ್. ಈಗಂತೂ ಮಾಡಿದ್ದೇನೆ ಅವ್ರ ಒಟ್ಟಿಗೆ ಮಾತಾಡಿದ್ದು.
ಅದನ್ನು ಹಾಕಿ ಸರ್, ಅದನ್ನು ಹಾಕಿ.
ಹಾಂ, ಹಾಕ್ತೇನೆ ಹಾಕ್ತೇನೆ.
ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಇವ್ರಿಗೂ ಟೈಅಪ್ ಆಗಿದೆ ಅಂತಂದಮೇಲೆ, ಸೊ ಇನ್ಶೂರೆನ್ಸ್ ಕಂಪ್ನಿ ಅಟ್ಲೀಸ್ಟ್ ಆ ನಂಬರು ನಿಮ್ಮ ಹೆಸರಾದ್ರು ಇರಬೇಕು.
ಹಾಂ,
ಇಲ್ಲ ಎಷ್ಟು ಜನಕ್ಕೆ ಇನ್ಶೂರೆನ್ಸ್ ಆಗಿದೆಯೋ ಅವ್ರು ಅದನ್ನು ಬಿಡುಗಡೆ ಮಾಡಲಿ ಪಟ್ಟಿನ.
ಅದು ಯಾವುದೂ ಇಲ್ಲ ಸರ್ ಅವ್ರ ಹತ್ರ. ಸುಮ್ಮನೆ ಎಲ್ಲ ಬೊಗಳೆ ಬಿಡೋದು ನಮ್ಮ ಹತ್ರ ಅವ್ರು.
ಮತ್ತೆ
ಯಾವುದೂ ಇಲ್ಲ ಸರ್, ಪ್ರತ್ಯಕ್ಷ.
ಇಷ್ಟೊಂದು ಸುಲಿಗೆನಾ?
ಹಾಂ, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಸರ್, ಅವ್ರ ಹತ್ರ ಯಾವುದೂ ಇಲ್ಲ. ಎಲ್ಲ ಇವರೇ ನುಂಗಿ ನೀರು ಕುಡಿತಾ ಇರೋದು ದುಡ್ಡು.
ಹಾಗಾದರೆ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ತಿರೋದು ಯಾರು ಸರ್? ಇವರೇ ತಾನೇ.
ಹಾಂ, ತಮ್ಮಷ್ಟಕ್ಕೆ ತಾವೇ ಮಾಡ್ಕೊಳ್ತಾ ಇದ್ದಾರೆ.
ಪ್ರಶ್ನೆ
ಬೇರೆಯವರು ಹಾಂ
ಮಾಡಿದ್ರೆ ನಾವು ಹಾಳು ಮಾಡ್ತೀವಂತೆ.
ಹಾಂ, ಬೇರೆಯವ್ರ ತಲೆ ಮೇಲೆ ಗೂಬೆ ಕೂಡಿಸೋದು.
ಯಾರನ್ನೋ ಕರ್ಕೊಬಂದು ಈಗ ಮಾರ್ಕೆಟಿಂಗ್ ಮಾಡ್ತಾವ್ರೆ. ನಾನು ಹೇಳೋದು ಮಾರ್ಕೆಟಿಂಗ್ ಈಗ ಅವರು ಒಳ್ಳೆ ಸಂಘ ಒಳ್ಳೆ ಸಂಘ ಹೌದಪ್ಪ, ಇಲ್ಲಿ ಇಷ್ಟು ಜನಕ್ಕೆ ಕೆಟ್ಟದಾಗ್ತಿದೆಯಲ್ಲ, ಅವ್ರು ದಾಖಲೆಗಳು ಇಟ್ಕೊಂಡು ಕೊಡ್ತಾವಲ್ಲ, ಅದ್ರ ಬಗ್ಗೆನೂ ಮಾತಾಡ್ರಪ್ಪ. ದಾಖಲೆ ನೋಡಿ, ನಕಲಿ ಬಾಂಡು ಅದು ಇಟ್ಕೊಂಡು ಮಾತಾಡಿ ಹೋಗ್ಲಿ.
ಹ್ಞೂ
ಧರ್ಮಸ್ಥಳ ಸಂಘದ ಈ ಥರ ನಕಲಿ ಬಾಂಡು ಇದೆ ಅಂತ ಮಾತಾಡಿ. ಅದನ್ನು
ಅದನ್ನು ಮಾತನಾಡೋದಿಲ್ಲ ಸರ್ ಅವರು.
ನಾನೇ ಕೊಡ್ತೀನಲ್ಲಪ್ಪ, ನೀವು ಚೆಕ್ ಮಾಡ್ಕೊ ಬಂದ್ಬಿಟ್ರೆ ಆಯ್ತು.
ಹಾಂ
ಅವ್ರನ್ನೇ ಈ ಸಿಟಿ ರವಿ ಅವರ್ಯಾರೋ ಬಂದ್ರಲ್ಲಪ್ಪ ಕೆಲವರೆಲ್ಲ ಮಾರ್ಕೆಟಿಂಗ್ ಮಾಡೋಕ್ಕೆ, ಅವ್ರಿಗೆ ಕೊಟ್ಬಿಟ್ಟು ಚೆಕ್ ಮಾಡ್ಕೊ ಬನ್ನಿ, ನೀವು ಮಿನಿಸ್ಟರ್ ತಾನೇ.
ಹಾಂ,
ನಕಲಿ ಬಾಂಡ್ ಮಾಡಿದ್ದಾರೆ ಅಂತಂದಮೇಲೆ ನೀನು ಚೆಕ್ ಮಾಡೋಕ್ಕಾಗಲ್ವಾ?
ಅವ್ರಿಗೆ ಹ್ಞೂ
ನೀನು ಒಂದು ಸ್ಟೇಟ್ಮೆಂಟ್ ಕೊಡು, ಒಂದು ಓಪನ್ ಆಗಿ. ಯಾಕೆ ಖಾಲಿ ಕನೆಲೆ ಖಾಲಿ ಅಲ್ಲಾಡ್ಸ್ಕೊಬಂದು ಸ್ಟೇಟ್ಮೆಂಟ್ ಕೊಡ್ತೀರಾ ಅಲ್ವಾ ಸರ್?
ಅವ್ರು ಒಳ್ಳೆ ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ. ಸದನದಲ್ಲಿ ಆ ಥರ ಮಾತಾಡಿದ್ರೆ ಒಬ್ಬ ಮಿನಿಸ್ಟ್ರಾಗಿ ಆ ಥರ ಮಾತಾಡಬಾರ್ದು ಸರ್ ಅವರು.
ಅಲ್ಲ ಸರ್, ಈಗ ನಾನೇ ಸುದ್ದಿ ಮಾಡ್ತಿದ್ದೇನೆ ಸರ್, ನನ್ನ ಹತ್ರ ದಾಖಲೆಗಳಿದೆ.
ಏನು?
ನನ್ನ ಹತ್ರ ದಾಖಲೆನ ಇಸ್ಕೊಂಡು ನೋಡಿಪ್ಪ, ರೈಟ್ ನ್ಯೂಸ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಡಾಕ್ಯುಮೆಂಟ್ ಈ ಥರ ಇದೆ, ನಾನು ಚೆಕ್ ಮಾಡಿಸ್ತೆ ಇನ್ಶೂರೆನ್ಸ್ ಕಂಪ್ನಿಲಿ ಈ ಥರ ಹೆಸರಿದೆ, ನಾನು PRK ಬಾಂಡ್ ತಗೋತಾ ಇದ್ವಿ, ಈ ಥರ ಒಂದು ಹೆಸರಿದೆ, ಉಳಿತಾಯ ದುಡ್ಡು ಇಲ್ಲಿದೆ, ನಿಮಗೆಲ್ಲ ಇಷ್ಟಿಷ್ಟು ಪರ್ಸೆಂಟ್ ದುಡ್ಡು ಸಿಗ್ತಾ ಇದೆ, ಇಷ್ಟು ವರ್ಷಕ್ಕೊಂದ್ಸಲ ನಾವು ಕೊಡ್ತೀವಿ ಅಂತ ಒಂದನ್ನು ಅನೌನ್ಸ್ ಮಾಡಿದ್ರೆ ಆಯ್ತಲ್ಲ.
ಹಾಂ ಹ್ಞೂ ಮುಗೀತು, ಕ್ಲಿಯರಿಟಿ ಸಿಕ್ತಲ್ಲ ಸರ್.
ಮತ್ತಿನ್ನೇನು sir, bank statement, okay, bank statement ಇಷ್ಟು 10 ವರ್ಷದಿಂದ ಇದ್ದೀರಾ, 10 ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲಿದೆ ನೋಡಪ್ಪ. ಇದನ್ನೆಲ್ಲ ಇಟ್ಕೊಂಡು ಇದೆಲ್ಲ ಮುಚ್ಚಿಟ್ಕೊಂಡು ರೈಟ್ ನ್ಯೂಸನ್ನು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನನ್ನ ಮೇಲೆ ಹೇಳಿ ಆರೋಪ ಮಾಡಲಿ ಬಿಡಿ. ನಾನು ಅದನ್ನೇ ಕೇಳ್ತಾ ಇರೋದು ಸರ್, ಎಲ್ಲ ಒಂದು ಕಡೆ ಸತ್ಯ ದಾಖಲೆ ಆಚೆ ಬರಲಿ ಅಂತ ಕೇಳ್ತಾ ಇದ್ದೀನಿ, ಯಾರು ಕೊಡ್ತಾ ಇಲ್ಲ.
ಹ್ಞೂ ಹೌದು ಸರ್.
ಕೇಳಿದ್ರೆ ನಿನ್ಗೆ ಯಾಕೆ, ನಾನು ನಿನ್ಗೆ ಯಾವ ನೀನು ಹಂಗೆ ದರ್ದು ಅಂತ ಕೊಡ್ಬೇಕು ನಿನಗೆ ಅಂತಾರೆ.
ಹಾಂ,
ಏನು ಮಾಡೋದು
ಏನು ಮಾಡೋದು ಅಂದರೆ ಅಂಥವ್ರಿಗೆ ಅದು ಈಗ ಗೊತ್ತಾಗೋದಿಲ್ಲ ಸರ್.
ಅಲ್ವಾ?
ಹತ್ತಿರ ಬಂದಿದೆ ಸರ್ ಎಲ್ಲ ಕಾಲಕ್ರಮೇಣ ಎಲ್ಲ ಪಾಪದ ಕೂಡ ತುಂಬಿದೆಲ್ಲ ಸರ್.
ಅದಕ್ಕೆ ಲೂಸ್ಗಳಾಗ್ಬಿಟ್ಟವ್ರೆ ಅನ್ಸುತ್ತೆ.
ಹಾಂ ರೀ.
ನಿಜವಾಗ್ಲೂ ಇದ್ರ ಹೆಸರನ್ನ ಹಾಳು ಮಾಡ್ತಿರೋದು ಅವರೇ ಹೊರತು ನಾವಲ್ಲ ಸರ್. ಸರ್ ಆಯ್ತು, ಈಗ ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀರಾ ಸರ್ ನೀವು?
ಪ್ರತಿ ದಿವಸ ನೋಡ್ತೇನೆ ಸರ್ ನಾನು, ಪ್ರತಿ ಮಿಸ್ ಆಗದೆ ನೋಡ್ತಾ ಇದ್ದೇನೆ ನಾನು.
ಓಕೆ, ಹೇಳಿ ಸರ್, ಅಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಸರ್ ನಾವು ಮಾಡೋ ಕಾರ್ಯಕ್ರಮದಲ್ಲಿ?
ಸತ್ಯನೇ ಇರೋದು, ಸತ್ಯನೇ ಇರೋದು ಸರ್, ಸತ್ಯನೇ ಇರೋದು. ಯಾರು ರೈಟ್ ನ್ಯೂಸ್ನವರಿಗೆ ಧಮಕಿ ತೋರಿಸಿದ್ರೆ ಎಷ್ಟು ಜನ ಬೈದಿದ್ದಾರಲ್ಲ, ಪ್ರತಿಯೊಬ್ಬರಿಗೂ ನಾನು ಕಾಮೆಂಟ್ ಹೋಗಿದೆ.
ಹ್ಞೂ
ಅದ್ರ ನೋಡಿದವನು ಒಬ್ಬನಾದರೂ ಕಾಲ್ ಮಾಡಬೇಕಂತ ವಿಚಾರ ಮಾಡ್ತಾ ಇದ್ದೀನಿ, ಯಾರೂ ಮಾಡಲಿಲ್ಲ ಸರ್ ಇದುವರೆಗೂ.
ಹ್ಞೂ ಹ್ಞೂ ಅಲ್ಲ, ನಾನು ಕೂಡ ದಾಖಲೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಅವನು
ನಿಮ್ಗೇನೋ ಸರಿಯಾಗಿದ್ದರೆ, ಇನ್ಶೂರೆನ್ಸ್ ಬಾಂಡ್ ಕಟ್ಟಿದ್ದಿದ್ರೆ ನನಗೂ ಕಳಿಸಿ ಅಂತ ನಾನು ತುಂಬ ಕೇಳಿದ್ದೀನಿ. ಇದುವರೆಗೆ ಯಾರೊಬ್ಬರೂ ಕಳಿಸಿಲ್ಲ ಸರ್.
ಕಳ್ಸೋದಿಲ್ಲ ಸರ್, ಇದ್ದರೆ ಎಲ್ಲ ಕೊಡೋದು ಸರ್ ಅವರು. ನಿಜವಾಗಿ ಅದು ಪ್ರತ್ಯಕ್ಷವಾಗಿ ಕರೆಕ್ಟಾಗಿ ಇದ್ದರೆ ಕೊಡ್ತಾರೆ ಅವ್ರು, ಇಲ್ಲದಿದ್ದರೆ ಯಾರು ಕೊಡೋದು ಸರ್. ನಾನು ಖುದ್ದಾಗಿ ಹೋಗಿದ್ದೇನೆ ಇನ್ಶೂರೆನ್ಸ್ ಆಫೀಸಿಗೆ, LIC ಆಫೀಸಿಗೆ.
ಓ ಓಕೆ.
ನಾನು ಯಾವುದೂ ಎವಿಡೆನ್ಸ್ ಇಲ್ಲ, ನೀವು ಹೇಳಿದ್ದೀರಿ ಇನ್ನೊಬ್ರು ಹೇಳಿದಾರಂತ ನಾನು ನಂಬಲಿಲ್ಲ ಸರ್. ನಾನು ಯಾವಾಗ LIC ಆಫೀಸಿಗೆ ಹೋಗಿ ಆ ನಂಬರನ್ನು ಓಪನ್ ಮಾಡಿರಿ ಅಂತ ಯಾವಾಗ ನಾನು ಕೇಳಿದೆ, ಅದು ನಮ್ಮದಲ್ಲ, ನೀವು ಅಲ್ಲಿ ಹೋಗಿ ನೀವು ಧರ್ಮಸ್ಥಳ ಸಂಘದಕ್ಕೆ ಹೋಗಿ ಅಲ್ಲಿ ಕೇಳಿರಿ, ಅವ್ರು ಕೊಡ್ತಾರೆ, ಇದು ನಮ್ಮದಲ್ಲ, ಇದನ್ನು ಉಪ್ಪಿಟ್ಟು ಹಾಕೊಂಡು ತಿನ್ನಲಿಕ್ಕೆ ಆಗೋದಿಲ್ಲ ಅಂದ್ರೆ ಅವ್ರು.
ಹ್ಞೂ ಹ್ಞೂ ಓ, ಎಲ್ಲಿ ಸರ್, ಯಾವ ಜಾಗ ಅದು?
ಬಾಗಲಕೋಟಲ್ಲಿ ಇಲ್ಲಿ LIC office ರೀ, ಆಫೀಸ್ ಅದು ಏರಿಯಾನೇ LIC ಅಂತಾರೆ
ಓಹೋ ಓಕೆ.
ಬಾಗಲಕೋಟಲ್ಲಿ, Navanagar circle, LIC office circle sir.
ಮತ್ತಿನ್ನೇನು sir, ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಧರ್ಮವಾಗಿ ನಡ್ಕೋಬೇಕಾದಂಥ ಸಂಸ್ಥೆ ಈ ಥರ ಅಧರ್ಮ ಮಾಡಬೇಕಾ ಸರ್? ಹೇಳಿ ಸರ್.
ಈಗ ಅವರನ್ನೇ ಕೇಳಿದ್ರೆ ಅವ್ರು ಹೇಳ್ತಾರೆ ಸರ್, ಇಲ್ಲ ಅದು ಅವ್ರದ್ದಲ್ಲ ನಮ್ಮದು ಇದು ಅಂತ. ನಿಮ್ಮದಾದರೆ ನಿಮ್ಮ ಲೋಗೋ ಸಪ್ರೇಟ್ ಹಾಕೊಳ್ಳಿ, ಅವ್ರದ್ದು LIC logo ಯಾಕೆ ಹಾಕಿದ್ರಿ ನೀವು ಅಂತ ಕೇಳಿದೆ ನಾನು.
ಯಾಕೆ ಹಾಕೊಂಡಿದ್ದೀರಾ? ಅದನ್ನ ಹಾಕೊಂಡು ಯಾಕೆ ನೀವು ಯಾಮರ್ಸ್ತಾ ಇದ್ದೀರಾ ಎಲ್ಲರೂ?
ಯಾಮಾರಿಸ್ತಾ ಇದ್ರೆ ಜನರಿಗೆ ಅಂತ ಕೇಳಿದೆ ನಾನು.
ಹಂಗಾರೆ ನಾನು ಲೋಗೋ ಹಾಕೊಂಡು ಯಾವ್ದೊಂದು ಚೀಟಿನ ಪ್ರಿಂಟ್ ಮಾಡ್ಕೊಂಬಂದು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಬಿಡ್ಲಾ?
ನೀವು
ಆಗ ಇವ್ರು ಕಂಪ್ಲೇಂಟ್ ಕೊಡಲ್ವಾ?
ಹಾಂ ಅದೇ
LIC ಅವ್ರು ಕಂಪ್ಲೇಂಟ್ ಕೊಡಲ್ವಾ? ಹೋಗಲಿ.
ಕಂಪ್ಲೇಂಟ್ ಅಲ್ಲ ಸರ್. ಒಂದು ಸಲ ನಾನು ಏನು ಮಾಡಿದೆ ಗೊತ್ತಾ ಸರ್, ಇವ್ರದ್ದು
ಹ್ಞೂ
ವಾರ ವಾರ ಕಟ್ಟಲಿಕ್ಕೆ ಇದೆಯಲ್ಲ ದುಡ್ಡು, ಅದು ಬುಧವಾರ ಕಲೆಕ್ಷನ್ ಮಾಡಿ ಸೋಮವಾರ ಕಟ್ಟಲಿಕ್ಕಿತ್ತು ಸರ್.
ಹ್ಞೂ
ಅದು
ಹ್ಞೂ
ಸೋಮವಾರ ಕಟ್ಟಲಿಕ್ಕಿತ್ತು. ಅದು ಜಸ್ಟ್ ಮಿಸ್ ಆಗಿ ಏನಾಗಿಬಿಡ್ತು ಅಂದರೆ, ಅವತ್ತು ನಾನು ಎಲ್ಲ ಕಲೆಕ್ಷನ್ ಮಾಡಿ ನನ್ನ ಅಕೌಂಟಿಗೆ ಹಾಕಿ ನಾನು ಒಂದು EMI ಕಟ್ಟೋದಿತ್ತು, ಅದಕ್ಕೆ ಹಾಕಿಬಿಟ್ಟಿದ್ದೆ ಸರ್ ಅದನ್ನು.
ಹ್ಞೂ
ಅಂದರೆ ನನ್ನ ಅಮೌಂಟು ಶನಿವಾರ ಬರ್ತದಂತ ಹಾಕಿಬಿಟ್ಟಿದ್ದೆ ನಾನು ಬುಧವಾರ.
ಹ್ಞೂ
ಅದು ಏನಾಗ್ಬಿಡುತ್ತೆ ಅಂದರೆ ಮಿಸ್ ಆಗಿಬಿಡುತ್ತೆ ಸರ್. ಅದು ಸೋಮವಾರ ಕಟ್ಟಲಿಕ್ಕೆ ಆಗಲಿಲ್ಲ, ಒಂದು ಗಂಟೆ ಒಂದೇ ಗಂಟೆ ಲೇಟ್ ಆಯ್ತು ಅಷ್ಟೇ, ಒಂದೇ ಗಂಟೆ, ಜಾಸ್ತಿ ಏನಾಗಲಿಲ್ಲ, ಒಂದು ಗಂಟೆ ಮಾತ್ರ. ಅಂದರೆ ಬೆಳಗ್ಗೆ 7ರಿಂದ 8 ಗಂಟೆವರೆಗೆ ಕಟ್ಟಲಿಕ್ಕಿತ್ತು ಅದು.
ಹ್ಞೂ
ನನಗೆ 9 ಗಂಟೆಗೆ ದುಡ್ಡು ಸಿಕ್ತು. ಅಷ್ಟರ ಒಳಗೆ ಎಷ್ಟು ಬೊಬ್ಬೆ ಅಂದರೆ ಮನೆಯವರಿಗೆ ಬಂದು 10 ಜನ 20 ಜನ ಬಂದು ಗಲಾಟೆ ಮಾಡಿದ್ರು ಸರ್ ಅವರು.
ಹ್ಞೂ ಓಹೋ.
ಅವಾಗ ನಾನು ಹೇಳಿದೆ, ಅವ್ರಿಗೆ ಏನು ಹೇಳಿಲ್ಲ, ನಾನು ಮನೆಯಲ್ಲಿ ಇರಲಿಲ್ಲ, ನಾನು ದುಡ್ಡು ಅರೇಂಜ್ಮೆಂಟಲ್ಲಿದ್ದೆ, ಬುಕ್ ಸಹಿತ ಕೊಂಡೋಗಿದ್ದೆ ನಾನು, ಬುಕ್ ಸಹಿತ ನಾನು ಒಟ್ಟಿಗೆ ತೊಗೊಂಡೋಗಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದೆಲ್ಲ ದುಡ್ಡು ತೊಗೊಂಬಂದು ವಾಪಸ್ ಅಲ್ಲಿ ಕಲೆಕ್ಷನ್ ಮಾಡಿದ ನಂತರ ಮನೆಗೆ ಬಂದ ನಂತರ ಇವ್ರು ಇಷ್ಟು ಜನ ನಿಂತಿದ್ದು, ಅವ್ರನ್ನ ಅವ್ರು ಇವತ್ತಿನವರೆಗೆ ಅದೇ ಕಾರಣಕ್ಕೋಸ್ಕರ ಅವ್ರು ಯಾರೂ ಬರೋದಿಲ್ಲ ಸರ್ ನನ್ನ ಹತ್ರ.
ಓ
ಇವನು ಯಾವಾಗ ಯಾವ ಥರ ಇರ್ತಾನೆ ಹೇಳಲಿಕ್ಕೆ ಆಗಲ್ಲ ಅಂಥೇಳಿ ಅವ್ರು ಯಾರೂ ಬರಲ್ಲ ಸರ್. ಆ ದುಡ್ಡನ್ನು ನಾನು ಕಟ್ಟಿದ್ದೀನಿ, ಇಷ್ಟು ಮಾಡಿದ್ದಕ್ಕೆ ಇಷ್ಟು ಬೊಬ್ಬೆ ಹಾಕಿದ್ದಾರೆ ಇವರು. ಮತ್ತು ಬೇರೆಯವ್ರು ಕೋಟಿಗಟ್ಟಲೆ ದುಡ್ಡನ್ನು ತಾವು ಎಲ್ಲೆಲ್ಲಿಯೋ ಟ್ರಾನ್ಸಾಕ್ಷನ್ ಮಾಡ್ತಾರಲ್ಲ, ಅದಕ್ಕೆ ಯಾರು ಕೇಳೋರು ಹಾಕಿಲ್ಲ ಅವರು ನಮಗೆ.
ಪ್ರತಿ ಹಳ್ಳಿನಲ್ಲೂ ಇಷ್ಟೊಂದು ಲಕ್ಷ ತಗೊಂಡು ಹೋಗ್ತಾರಲ್ಲ, ಇದು ಎಲ್ಗೂ ಲೆಕ್ಕನೇ ಇಲ್ವಲ್ಲ ಸರ್ ಇದು?
ಲೆಕ್ಕನೇ ಇಲ್ಲ ಸರ್, ಲೆಕ್ಕನೇ ಕೊಡೋದಿಲ್ಲ ಅದು.
ಹಾಂ, ಇದು ಧರ್ಮನಾ?
ಅದು ನಮಗೆ 20 ರೂಪಾಯಿ.
ಇದು ಲೆಕ್ಕ ಕೊಡದಿರೋಂಥ ಧರ್ಮನಾ?
ಹಾಂ, ಅದೇ ಧರ್ಮದಲ್ಲಿ ಅವ್ರು ಬದುಕ್ತಾ ಇದ್ದಾರೆ ಸರ್ ಈಗ.
ಸರಿ ಆಯಿತು ಸರ್, ನೀವು ಲೆಕ್ಕ ಕೇಳಿ.
ಓಕೆನಾ?
ಹಾಂ ಹಾಂ ಆಯ್ತು ಓಕೆ.
ಯಾರ ಮೇಲೂ ಹೊಟ್ಟೆ ಕಿಚ್ಚಿಲ್ಲ, ಯಾರ ಮೇಲೂ ಕೂಡ ವಿರೋಧ ಇಲ್ಲ. ನಮ್ಗೆ ಲೆಕ್ಕ ಸಿಕ್ಬಿಟ್ರೆ ನಮ್ಮ ಪಾಡ ನಾವು ಕಟ್ಕೊಂಡು ಹೋಗ್ತೀವಪ್ಪ. ಇವತ್ತು ಬಡವರು ಪಾಪ ರಕ್ತ ಸೊಸಿ ದುಡಿತಾ ಇದ್ದಾರೆ ಸರ್.
ಕಟ್ಕೊಂಡು ಹೋಗಿ.
ಮನೆಗೆ ಬಂದು ತುಂಬ ಕೆಟ್ಟದಾಗಿ ಮಾತಾ ಹೊಡಿಯೋಕ್ಕೆಲ್ಲ ಹೋಗಿ ಹೊಡೆದು ಇದ್ದಾರಂತೆ ಸರ್.
ಹೌದು ಸರ್, ಕೆಲವು ಕಡೆ ಹೊಡೆದು ಹೋಗಿದಾರಂತವ್ರು.
ನಿನ್ನೆ ಒಂದು ವಿಡಿಯೋ ನೋಡಿ, ಪಾಪ ಹೊಡಿಯೋಕ್ಕೆಲ್ಲ ಹೋಗಿದ್ದಾರೆ ಪಾಪ ವಯಸ್ಸಾದ ಅಜ್ಜಿಗೆ, ತಾಯಿ ವಯಸ್ಸಲ್ಲಿಂದ ಅಜ್ಜಿಗೆ ಲೆಕ್ಕ ಕೊಡು ಅಂತ ಹೇಳಿದ್ದೆ ತಪ್ಪ ಅವರು.
ಹಾಂ, ಅದಕ್ಕೆ ಕೇಳ್ಬಾರ್ದು ಸರ್ ಅವರಿಗೆ, ಕೇಳಿದರೆ
ಹಾಳು ಮಾಡಿಬಿಟ್ರಲ್ಲ ಸರ್, ಧರ್ಮಸ್ಥಳ ಸಂಘದ ಹೆಸರನ್ನ ಹಾಳು ಮಾಡಾಕ್ಬಿಟ್ರಲ್ಲ ಸರ್ ಇವರೆಲ್ಲ.
ತಾವೇ ಹಾಳು ಮಾಡ್ಕೊಳ್ತಾರೆ, ಮತ್ತೆ ನಾವು ಯಾರು ಬೇರೆ ಯಾರ್ದಾರು ಹೆಸರು ಹೇಳ್ತಾರೆ ಇವರು.
ಆಯಿತು ಸರ್. ಹಾಂ, ನನಗೆ ವಿಡಿಯೋಗಳು ಮಾಡಿ ಕಳಿಸಿ ಸರ್, ಮಾತಾಡ್ತೀನಿ.
ಓಕೆ ಓಕೆ ಓಕೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬೆಣ್ಣಪ್ಪ ಅಂತ ಸರ್.
ಬೆಣ್ಣಪ್ಪ. ಯಾವ ಊರು?
ಹಾಂ ರೀ, ಬಾಗಲಕೋಟೆ ಸರ್.
ಓ, ಬಾಗಲಕೋಟೆ. ಯಾವ ಸಂಘದ ಹೆಸರು?
ಮೇಘಾಶ್ರೀ ಸಂಘ.
ಮೇಘಾಶ್ರೀ. ಸರಿ ಸರ್, ಆಯಿತು. ಹ್ಞೂ ಓಕೆ.
ಓಕೆ.